1973 ತನಕ ಪೂರ್ತಿ ಅರಮನೆಯಲ್ಲಿ ರಾಜರ ಫ್ಯಾಮಿಲಿ ಇಲ್ಲೇ ಇರ್ತಿತ್ತು. ನಾವು ಮನೇಲಿ ಇರ್ತೀವಲ್ಲ, ಅದು ಹುಲಿಗಳು ಕಾಣ್ತಾ ಇದೆಯಲ್ಲ, ನೋಡೋಕ್ಕೋಸ್ಕರ ಕಲ್ಲಿನ ಥರ ಕಾಣಿ, ಕಲ್ಲಲ್ಲ ಅದು ಸಾಲಿಡ್ ಬ್ರಾನ್ಸ್, ಅದು ಕಂಚದು. ಹೊರಗಡೆ ಆರಿದೆ, ಒಳಗಡೆ ಎರಡಿದೆ. ಮಳೆ ನೀರು ಬಿದ್ದು ಗ್ರೀನ್ ಆಗಿದೆ. ಮೊದಲು ರಾತ್ರಿ ಕೂತ್ಕೊಂಡು ಅಲ್ಲಿ ಫೈಟ್ ನೋಡ್ತಾ ಇದ್ರು, ಸಿಂಬಲ್ಗೋಸ್ಕರ ಅಲ್ಲಿ ಇದ್ದಾರೆ. ಕಂಚಿನ ಮೇಲೆ ನೀರು ಬಿದ್ದರೆ ಆಕ್ಸಿಡೈಸ್ ಆಗುತ್ತೆ ಅಂತ ಹೇಳ್ತೀವಿ, ಗ್ರೀನಾಗಿ ಕನ್ವರ್ಟ್ ಆಗುತ್ತೆ ಅಂತ. ಅದಕ್ಕೆ ಈ ಸೌತಲ್ಲಿ ಜಾಸ್ತಿ ಮಳೆ ಬೀಳುತ್ತಲ್ಲ, ಅದಕ್ಕೋಸ್ಕರ ನೀರು ಬಿದ್ದು ಬಿದ್ದು ಗ್ರೀನಲ್ಲಿ ಕನ್ವರ್ಟ್ ಆಗಿದೆ. ಆ ಕಡೆಯಿಂದ ಬಂದಾಗ ಪುನಃ ನಾವು ನೋಡ್ತೇವೆ ಅದನ್ನು.
ಮೈಸೂರು ಕಬ್ಬಿನ ಹಾಲು.
ಹುಸೇನ್ ಅಂತ. ಓಕೆ, ಲಾಸ್ಟ್ 2013 ರಾಜಗೆ ಯಾರು ಮಕ್ಕಳು, ರಾಜರ ವಂಶ ಕ್ಲೋಸ್.
ಓಕೆ, ಹಾಂ, ಗೊತ್ತು ಗೊತ್ತು ಅವರು.
ನೆಕ್ಸ್ಟ್ ಇವ್ರ ಫ್ಯಾಮಿಲಿ ಯಾರಾದ್ರೂ ಅದು ನಾನು ಹೇಳ್ತೀನಿ ನಿಮಗೆ ಮುಂದೆ.
ರೈಟ್.
ಅರಮನೆ ಮೇಲ್ಭಾಗದಲ್ಲಿ ಬಲ್ಬ್ ಕಾಣ್ತಾ ಇದೆ, ಎಲೆಕ್ಟ್ರಿಕ್ ಲೈಟ್ಸ್ ಕಾಣ್ತಾ ಇದೆಯಲ್ಲ, 96,000 ಬಲ್ಬ್ಸ್ ಇದೆ, 96,000 ಬಲ್ಬ್ಗಳು. ಈ ಬಲ್ಬ್ಗಳನ್ನ ವೀಕ್ಲಿ ಒಂದು ಸಂಡೇ 7ರಿಂದ 8 ಗಂಟೆ 1 ಅವರ್ ಮತ್ತು ಸರ್ಕಾರಿ ರಜಾ ದಿನಗಳಲ್ಲಿ 1 ಗಂಟೆ ಇಲ್ಮೆಟ್ ಮಾಡ್ತಾರೆ. ಇದು ಒಂದು ದಸರಾದಲ್ಲಿ 9 ದಿನ ಇಲ್ಮೆಟ್ ಆಗುತ್ತೆ, 1 ಗಂಟೆ ಟೈಮ್, 7ರಿಂದ 8 ಗಂಟೆ 1 ಅವರ್.
ಅಷ್ಟು ಮಾತ್ರ, 1 ಅವರ್ ಮಾತ್ರ.
ಹಾಂ, 80,000 ರುಪೀಸ್ ಬಿಲ್ ಬರುತ್ತೆ 1 ಗಂಟೆಗೆ. ಸಂಡೇ ಗೌರ್ಮೆಂಟ್ ಹಾಲಿಡೇಸಲ್ಲಿ ಬಂದಾಗ ಫ್ರೀಯಾಗಿ ನೀವು ನೋಡ್ಬೋದು. ಇಲ್ಲ ಸಂಡೇ ನೋಡೋಕೆ ನಮ್ಗೆ ಇಷ್ಟ ಇಲ್ಲ, ಗೌರ್ಮೆಂಟ್ ಹಾಲಿಡೇಸ್ ನೋಡಲ್ಲ, ನಮ್ಮದೇ ಆದಂಥ ನಮ್ಮದೇ ರೀತಿಯಲ್ಲಿ ನಾವು ಬೇರೆ ಟೈಮಲ್ಲಿ ಬಂದು ನೋಡ್ತೀವಿ ಅಂತ ಹೇಳಿದ್ರೆ ಬರೀ ಆಫೀಸಲ್ಲಿ 80,000 ರೂಪಾಯಿ ನೀವು ಪೇ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ, ನೋಡ್ಬೋದು.
ನಾವು ಪೇ ಮಾಡಿದ್ರೆ ಸಾಕು, 80,000 ಪೇ ಮಾಡ್ಬೇಕಷ್ಟೇ.
ಎಂಟ್ರಿ ತನಕ ಇದು ಮಾಡ್ಕೊಳ್ಳಿ, ಆಫ್ ಮಾಡ್ಕೊಳ್ಳಿ. Wodeyar family name Krishnaraja king name, architecture Henry Irwin British ವ್ಯಕ್ತಿ, ಇಂಜಿನಿಯರ್ ರಾಘವಲು ನಾಯ್ಡು ಚೆನ್ನೈ ವ್ಯಕ್ತಿ. ಈ ಅರಮನೆ ಕಟ್ಟಕ್ಕಿಂತ ಮೊದಲು ಮರದ ಅರಮನೆ ಇದೇ ಜಾಗದಲ್ಲಿತ್ತು. ಅಲ್ಲಿ ನೋಡಿ ಕಾಣ್ತಾ ಇದೆ ಮಾಡೋದು ನಿಮಗೆ ಆ ಥರದ್ದು ಗಂಧ ಮತ್ತೆ ತೇಗದ ಮರವನ್ನು ಉಪಯೋಗಿಸಿ ಮಾಡಿದ ಅರಮನೆ ಈ ಜಾಗದಲ್ಲಿತ್ತು.
ಹಾಂ ಹಾಂ
ರಾಜರ ವಂಶದ ಒಂದು ಮದುವೆ ನಡೀತಿದ್ದ ಸಂದರ್ಭದಲ್ಲಿ ಬೆಂಕಿ ಹೊತ್ತಿಕೊಂಡ ಕಾರಣ ಆ ಅರಮನೆ ಪೂರ್ತಿ ಫ್ರಂಟ್ ಪೋರ್ಷನ್ ಎಲ್ಲ ಸುಟ್ಟಾಯಿತು. ಅದಾದಮೇಲೆ ಅದೇ ಜಾಗದಲ್ಲಿ ಈ ಅರಮನೆಯನ್ನು ಕಟ್ಟಲಾಯಿತು.
ಹಾಂ ಹಾಂ.
ಈ ಮಾಡೆಲ್ ಕಾಣ್ತಾ ಇದೆ ನಿಮಗೆ. 1897ರಲ್ಲಿ ಕಟ್ಟಲು ಸ್ಟಾರ್ಟ್ ಆಯಿತು.
ಫಸ್ಟ್ ಇದು ಅದಾ ಸೇಮ್ ಹಂಗ?
1912 ಫಸ್ಟ್ ಆ ಥರ ಆಯಿತು, ಆಮೇಲೆ ಈ ಥರ ಆಯಿತು.
ಓಕೆ.
1897ರಲ್ಲಿ ಕಟ್ಟಲು ಸ್ಟಾರ್ಟ್ ಆಯಿತು. 1912 ಕಂಪ್ಲೀಟ್ ಆಯಿತು. 15 ವರ್ಷಗಳಾಗಿದೆ ಆ ಕಾಲದಲ್ಲಿ ಅರಮನೆ ಕಟ್ಟಲಿಕ್ಕೆ.
15 ವರ್ಷ.
42 ಲ್ಯಾಕ್ ರುಪೀಸ್ ಮಾತ್ರ ಆ ಕಾಲದಲ್ಲಿ ಖರ್ಚಾಗಿದೆ. ಪೂರ್ತಿ ಅರಮನೆ ಸರೌಂಡಿಂಗ್ ಏರಿಯಾ 72 ಎಕರೆ ಜಾಗ ಇದೆ, 72 ಏಕರ್ಸ್. 4.5 ಎಕರೆಯಲ್ಲಿ ಅರಮನೆ ಕಟ್ಟಲಾಗಿದೆ. ಈ ಅರಮನೆನ ಎರಡು ಶೈಲಿಯಲ್ಲಿ ಎರಡೇ ಡಿಸೈನಲ್ಲಿ ಕಟ್ಟಲಾಗಿದೆ. ಅದಕ್ಕೆ ಹಿಂದೂ ಇಸ್ಲಾಮಿಕ್ ಸ್ಟೈಲ್ ಅಂತ ಹೇಳ್ತೀವಿ. ಮುಂದ್ಗಡೆ ರೆಡ್ ಮಿನಾರ್ ಕಾಣ್ತಾ ಇದೆಯಲ್ಲ, Muslim style, golden colour Hindu style. ಹಳೆ ಅರಮನೆ ಪೂರ್ತಿ ಹಿಂದೂ ಸ್ಟೈಲ್, ಹೊಸ ಅರಮನೆ ಹಿಂದೂ ಇಸ್ಲಾಮಿಕ್ ಸ್ಟೈಲ್ ಮಾಡೆಲ್ ನೋಡೋಕ್ಕೋಸ್ಕರ ಇಟ್ಟಿದ್ದಾರೆ.
ಹೌದೌದು ಹೌದೌದು.
ಇದೆಲ್ಲ ಕಿಂಗ್ ಕಲೆಕ್ಷನ್ಸ್, ಉಡುಗೊರೆಗಳು. ಅಕ್ಕಪಕ್ಕ ರಾಜ್ಯದ ವ್ಯಕ್ತಿಗಳು, ದೇಶದ ವ್ಯಕ್ತಿಗಳು ರಾಜರಿಗೆ ಭೇಟಿಯಾಗುವ ಸಂದರ್ಭದಲ್ಲಿ ಉಡುಗೊರೆ ಎಲ್ಲ ಕೊಟ್ಟಿರೋದಲ್ಲ ಆ ಟೈಮಲ್ಲಿ ಸೇವ್ ಮಾಡಿ ಪಬ್ಲಿಕ್ ನೋಡೋಕ್ಕೋಸ್ಕರ ಇಟ್ಟಿದ್ದಾರೆ.
ಓಕೆ ಓಕೆ.
ಮೇಲ್ಗಡೆ ಕಾಣ್ತಾ ಇದೆ ನಿಮಗೆ ಗೋಲ್ಡ್ ಪೇಂಟ್. ಇದು ಗೋಲ್ಡ್ ಪೇಂಟ್ ಅಲ್ಲ, ಚಿನ್ನವನ್ನು ಕರಗಿಸಿ ಆ ಕಾಲದಲ್ಲಿ ಎಲ್ಲ ಲೇಪನ ಮಾಡಿರೋದು. ಲಿಕ್ವಿಡ್ ಗೋಲ್ಡ್ ಮಧ್ಯದಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಹಾಕಲಾಗಿತ್ತು. ಸುಮಾರು 90 ವರ್ಷ ಆಯಿತು, ಹಂಗೆ ಐತೆ. ಕಲರ್ ಮಾತ್ರ ಗೌರ್ಮೆಂಟ್ ಮೇಂಟೈನ್ ಮಾಡುತ್ತೆ, ಗೋಲ್ಡ್ ಮಾತ್ರ ಒರಿಜಿನಲ್.
ಗೋಲ್ಡ್ ಅದು.
ಹಾಂ, ಎಲ್ಲ ಗೋಲ್ಡ್ ಇದೆಯಲ್ಲ, ಇದೆಲ್ಲ ಒರಿಜಿನಲ್. ಬಾರ್ಡರ್ಸ್ ಎಲ್ಲ ಕಾಣ್ತಾ ಇದೆಯಲ್ಲ, ಅದೆಲ್ಲ ಅದು ಕರಗಿಸಿ ಪೌಡರ್ ಮಾಡಿ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಜೊತೆ ಮಿಕ್ಸ್ ಮಾಡಿ ಎಲ್ಲ ಅಂಟಿಸಿರೋದು. ಒಳಗಡೆ ಬ್ಯೂಟಿಫುಲ್ ಕಾರ್ವಿಂಗ್ ಇದೆ. ಪುನಃ ನಾವು ಒಳಗಡೆ ಹೋದಾಗ ನಿಮಗೆ ತೋರಿಸ್ತೀನಿ. ಇದೆಲ್ಲ ಕಲೆಕ್ಷನ್ಸ್. ಈ ಜಾಗಕ್ಕೆ ಗೊಂಬೆ ತೊಟ್ಟಿ ಅಂತ ಹೇಳ್ತೀವಿ. ಆ ಕಾಲದ ಗೊಂಬೆ ತೊಟ್ಟಿ ಅಂತ. ಇದು ಅಸಲಿ ಆನೆ ತಲೆ.
ಇದು?
25ನೇ ರಾಜ ಜಯಚಾಮರಾಜ ಇಲ್ಲಿಂದ 80 ಕಿಲೋಮೀಟರ್ ದೂರ ಬಂಡೀಪುರ ಕಾಡುಗಳಲ್ಲಿ ಆ ಕಾಲದಲ್ಲಿ ಬೇಟೆಯಾಡಿದ್ರು. ತಲೆ ಮಾತ್ರ ಒರಿಜಿನಲ್, ದಂತ ಡೂಪ್ಲಿಕೇಟ್. ಆ ಕಾಲದಲ್ಲಿ ಕೆಮಿಕಲ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಹಾಕಿ ಮಮ್ಮೀಸ್ ಫಾರ್ಮುಲಾ ಯೂಸ್ ಮಾಡಿ ಸ್ಟಫ್ ಮಾಡಿ ಇಟ್ಟಿದ್ರು, ಒಣಗಿಸಿಟ್ಟಿದ್ರು. ಎರಡು ತಲೆ ಇದೆ, ಆ ಕಡೆ ಈ ಕಡೆ. ಇಂಡಿಯಾದಲ್ಲಿ ಫಸ್ಟ್ ಮಮ್ಮಿ ಫೈಟ್ ಇಲ್ಲಿಂದನೇ ಸ್ಟಾರ್ಟ್ ಆಗಿದ್ದು, 1955-60ಯಲ್ಲಿ.
ಓಕೆ ಓಕೆ
ಇಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಆ ಕಡೆ ಈ ಕಡೆ ಎರಡು ತಲೆ ಇದೆ. ಅಸಲಿ ದಂತ ಹಿಂದ್ಗಡೆ ಇದೆ, ಆ ಕಡೆ ನೋಡೋ ಬನ್ನಿ. ಹಿಂದ್ಗಡೆ ಅಸಲಿ ಆನೆ ದಂತ ಇದೆ ನೋಡಿ, 5 ಪೇರ್ ಕಾಣ್ತಾ ಇದೆ ಆನೆ ದಂತ. ನಿಮಗೆ ನೋಡ್ತಾ ನೋಡ್ತಾ ಮುಂದ್ಗಡೆ 15 ಆನೆ ಕಾಣ್ತಾ ಇದೆಯಲ್ಲ ಶೋಕೇಸಲ್ಲಿ. Karnataka ಪಕ್ಕದಲ್ಲಿ ಕೇರಳ ಸ್ಟೇಟ್ ಇದೆಯಲ್ಲ, ಆ ಸ್ಟೇಟಲ್ಲಿ ಒಂದು ಹಬ್ಬ ನಡೀತೆ, ತ್ರಿಶೂಲ್ಪುರಂ ಅಂತ ಅದ್ರ ಹೆಸರು. ಅದರಲ್ಲಿ 15 ಆನೆ ಯೂಸ್ ಆಗುತ್ತೆ. ಆ ಕಾಲದ ರಾಜರು ನಮ್ಮ ರಾಜರು ಗಿಫ್ಟ್ ಕೊಟ್ಟಿದ್ರು. ಆ 15 ಆನೆ ಗಿಫ್ಟ್ ನೋಡೋಕ್ಕೋಸ್ಕರ ಇಟ್ಟಿದ್ದಾರೆ. ಇದೆಲ್ಲ ಕಲೆಕ್ಷನ್ಸ್ ನೋಡ್ತಾ ಹೋಗ್ತಾ ಮುಂದೆ ನೋಡ್ತಾ ಇರಿ. ಸುಮಾರು 80 ಕಿಲೋ ಪ್ಯೂರ್ಗಳು ಚಿನ್ನದ ಅಂಬಾರಿ. ಸುಮಾರು 80 ಕಿಲೋ ಪ್ಯೂರ್ಗಳು ಚಿನ್ನದ ಅಂಬಾರಿ. ಟೋಟಲ್ ತೂಕ ಆಯ್ತು ಅಂದ್ರೆ 750 ಕಿಲೋ, 750 ಕಿಲೋ. ಒಳಗಡೆ ಮರ ಮತ್ತೆ ಕಂಚಿದೆ. ಮೇಲ್ಗಡೆ ಭಾಗದಲ್ಲಿ 80 ಕಿಲೋ ಪ್ಯೂರ್ಗಳು ಚಿನ್ನವನ್ನು ಲೇಪನ ಮಾಡಿದ್ದಾರೆ. ಮೊದಲು ರಾಜ, ತಮ್ಮ, ಮಗ ಇಬ್ರು ಅಥವಾ 3 ಜನ ಇದ್ರಲ್ಲಿ ಕೂತ್ಕೊಂಡು ಇದನ್ನ ಆನೆ ಮೇಲೆ ಕಟ್ಟಿ ದಸರಾ ಫೆಸ್ಟಿವಲ್ ಕೊನೆ ದಿನ ಪೂರ್ತಿ ಮೈಸೂರಲ್ಲಿ ಮೆರವಣಿಗೆ ಹೋಗ್ತಿದ್ರು. 73 ಆದ್ಮೇಲೆ ಗೌರ್ಮೆಂಟ್ ಟೇಕ್ ಓವರ್ ಮಾಡ್ತಲ್ಲ, ಆವಾಗಿಂದ ರಾಜರು ಕೂಡ್ಸಲ್ಲ. ಚಾಮುಂಡೇಶ್ವರಿ ಮೂರ್ತಿನ ಹೊರಗಡೆ ಇಟ್ಬಿಟ್ಟು ಇದೇ ಅಂಬಾರಿನ ಪ್ರತಿ ವರ್ಷ ಕರ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಮೇಲ್ಗಡೆ ಲೈಟ್ ಕಾಣ್ತಾ ಇಲ್ಲ, ಗ್ರೀನ್ ಮತ್ತೆ ರೆಡ್. ರಾಜರು ಹೋಗಿ ಅಂತ ಟೈಮಲ್ಲಿ ಗ್ರೀನ್ ಲೈಟ್ ಸ್ಟಾಪ್ ಆಗಿ red light, single battery system ಇತ್ತು ಆ ಟೈಮಲ್ಲಿ.
ಓಕೆ.
ಹಿಂದ್ಗಡೆ ಅಸಲಿ ಆನೆ ದಂತ ಇದೆ ನೋಡಿ, ಅತಿ ದೊಡ್ಡದಾಗಿ.
ಬಂಗಾರ ಇರೋದು 80 ಮಾತ್ರನಾ?
80 kilo gold, total weight 750 kilo. ಮೇಲ್ಗಡೆ 80 ಕಿಲೋ ಗೋಲ್ಡ್ ಚಿನ್ನ
ಹಾಂ.
ಮುಂದೆ ಕಾಣ್ತಾ ಇದೆಯಲ್ಲ, ಇದು ಪೇಂಟಿಂಗ್. ಆ ಕಾಲದ ರಾಜರ ದಸರಾ ಕಾಲದ ದಸರಾ ಫೆಸ್ಟಿವಲ್ ಮೆರವಣಿಗೆ ಪೇಂಟಿಂಗ್. ಇದಕ್ಕೆ ನ್ಯಾಚುರಲ್ ವೆಜಿಟೇಬಲ್ ಕಲರ್ ಪೇಂಟಿಂಗ್ ಅಂತ ಹೇಳ್ತೀವಿ.
ಅಣ್ಣ, ಈ ಕಡೆ ಬಾ.
ರಾಜರ ಕಾಲದ ದಸರಾ ಫೆಸ್ಟಿವಲ್ ಮೆರವಣಿಗೆ ಪೇಂಟಿಂಗ್. ಇದಕ್ಕೆ ನ್ಯಾಚುರಲ್ ವೆಜಿಟೇಬಲ್ ಕಲರ್ ಪೇಂಟಿಂಗ್ ಅಂತ ಹೇಳ್ತೀವಿ. ಹೂಗಳ, ಹಣ್ಣುಗಳ, ಎಲೆಗಳ ಫಾರ್ಮುಲಾ ಮಾಡಿ ಸುಮಾರು 6-7 ಜನ 11ರಿಂದ 15 ವರ್ಷ ಕೂತ್ಕೊಂಡು ಈ ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ. ಏನಕ್ಕೆ 15 ವರ್ಷ ಆಯಿತು ಅಂತ ಹೇಳಿದ್ರೆ ಇದರ ಇಂಪಾರ್ಟೆನ್ಸ್ ಏನಿದೆ ಅಂತ ಹೇಳಿದ್ರೆ, ಎರಡು ಎತ್ತುಗಳು ಕಾಣ್ತಾ ಇದೆಯಲ್ಲ, ಎರಡು ಎತ್ತು ಬುಲಕ್ಸ್ ಕಾಣ್ತಾ ಇಲ್ಲ, ಬುಲಕ್ಸ್ ಮೂರು ಜನ ನಿಮ್ಮನ್ನು ನೋಡ್ತಾ ಇದ್ರೆ ಈ ಕಡೆ ಕಾಣ್ತಾ ಇದೆ. ಆ ಎರಡು ಬುಲಕ್ಸ್ ನೋಡ್ತಾ ಈ ಕಡೆ ಪೇಂಟಿಂಗ್ ಅಲ್ಲಿ ಆಗುತ್ತೆ. ಆ ಬುಲಕ್ಸ್ ನೋಡ್ತಾ ನೋಡ್ತಾ ಸೀದಾ ಈ ಕಡೆ ಬನ್ನಿ. ಅಂತ ಎಲ್ಲ ಈ ಕಡೆ ಬನ್ನಿ. ಇದು ಆ ಕಾಲದ ಮೂರು ಕಡೆ ತಿರುಗುವಂಥ ಸಸ್ಯಾಹಾರಿ ಪೇಂಟಿಂಗ್, 3 ಡೈಮೆನ್ಷನ್ ವೆಜಿಟೇಬಲ್ ಪೇಂಟಿಂಗ್ ಅಂತ ಹೇಳ್ತೀವಿ. 3D picture ಆ ಕಾಲದ.
Okay okay okay.
ಹೊರಗಡೆನೂ ಬ್ಯೂಟಿಫುಲ್ 3D ಇದೆ, ಪುನಃ ನಿಮಗೆ ನಾನು ತೋರಿಸ್ತೀನಿ. ಇದು ಮೈಸೂರಿನ ಫೇಮಸ್ ಚರ್ಚ್ ಸೆಂಟ್ ಫಿಲೋಮಿನಾ 1933ಯಲ್ಲಿ ನಮ್ಮ ಕೃಷ್ಣರಾಜರು ಕಟ್ಟಿಸಿದ್ರು. ಹೊರಗಡೆ 2 ಕಿಲೋಮೀಟರ್ ದೂರದಲ್ಲಿದೆ ಬ್ಯಾಂಗ್ಳೂರ್ ರೋಡಲ್ಲಿ. ಮಾರ್ನಿಂಗ್ 7 to night 7 open ಆಗುತ್ತೆ. ಹಿಂದೂ ರಾಜ ಕ್ರಿಶ್ಚಿಯನ್ ಚರ್ಚ್ ಆ ಕಾಲದಲ್ಲಿ ಕಟ್ಟಿಸಿದ್ರು. 1973 ತನಕ ಪೂರ್ತಿ ಅರಮನೆಯಲ್ಲಿ ರಾಜರ ಫ್ಯಾಮಿಲಿ ಇಲ್ಲೇ ಇರ್ತಿತ್ತು. ನಮ್ಮ ಮನೇಲಿ ಇರ್ತಿಲ್ಲ, ಗೌರ್ಮೆಂಟ್ ಇದನ್ನ ಟೇಕ್ ಓವರ್ ಮಾಡ್ಕೊಡ್ತು. ಆವಾಗಿಂದ ಗೌರ್ಮೆಂಟ್ ಇದನ್ನ ಮೇಂಟೈನ್ ಮಾಡ್ತಾ ಇದೆ. ಫ್ಯಾಮಿಲಿ ಬ್ಯಾಂಗ್ಳೂರಿಗೆ ಶಿಫ್ಟ್ ಆಯಿತು. ಅವ್ರು ಬರ್ತಾರಲ್ಲ, ಅದಕ್ಕೋಸ್ಕರ ಹಿಂದ್ಗಡೆ ನೋಡಿ ಹಳೆ ಪೋರ್ಷನ್ ಕಾಣ್ತಿದೆ, ಅಲ್ಲಿ ಬಂದು ಅವ್ರು ಇರ್ತಾರೆ.
ಹಾಂ,
ಮೇಲ್ಗಡೆ ಇದೆಯಲ್ಲ ಅಲ್ಲಿ ಇವಾಗ ಇದ್ದಾರೆ ಫ್ಯಾಮಿಲಿ ಬಂದು. 73 ಆದಮೇಲೆ ಈ ಅರಮನೆ ದುಡ್ಡೆಲ್ಲ ಗೌರ್ಮೆಂಟ್ಗೆ ಹೋಗುತ್ತೆ, ಟಿಕೆಟ್ ದುಡ್ಡೆಲ್ಲ. ಇವರು ಎಲ್ಲ ಸರ್ಕಾರನೇ ಇದನ್ನ ಮೇಂಟೈನ್ ಮಾಡ್ತಾರೆ. ಹುಲಿಗಳು ಕಾಣ್ತಾ ಇದೆಯಲ್ಲ ನೋಡೋಕ್ಕೋಸ್ಕರ ಕಲ್ಲಿನ ಥರ ಕಲ್ಲಲ್ಲ, ಅದು ಸಾಲಿಡ್ ಬ್ರಾನ್ಸ್, ಅದು ಕಂಚದು. ಹೊರಗಡೆ 6 ಇದೆ, ಒಳಗಡೆ 2 ಇದೆ. ಮಳೆ ನೀರು ಬಿದ್ದು ಗ್ರೀನ್ ಆಗಿದೆ. ಮೊದಲು ರಾಜರು ಕೂತ್ಕೊಂಡು ಅಲ್ಲಿ ಫೈಟ್ ನೋಡ್ತಾ ಇದ್ರು, ಸಿಂಬಲ್ಗೋಸ್ಕರ ಇಳಿದಾರೆ. ಕಂಚಿನ ಮೇಲೆ ನೀರು ಬಿದ್ದರೆ ಆಕ್ಸಿಡೈಸ್ ಆಗುತ್ತೆ ಅಂತ ಹೇಳ್ತೀವಿ, ಗ್ರೀನಾಗಿ ಕನ್ವರ್ಟ್ ಆಗುತ್ತೆ ಅಂತ. ಅದಕ್ಕೆ ಈ ಸೌತಲ್ಲಿ ಜಾಸ್ತಿ ಮಳೆ ಬೀಳುತ್ತಲ್ಲ, ಅದಕ್ಕೋಸ್ಕರ ನೀರು ಬಿದ್ದು ಬಿದ್ದು ಗ್ರೀನಲ್ಲಿ ಕನ್ವರ್ಟ್ ಆಗಿದೆ. ಆ ಕಡೆಯಿಂದ ಬಂದಾಗ ಪುನಃ ಅರಮನೆ ಮೊದಲನೇ ಸುಂದರವಾದ ಸ್ಥಳಕ್ಕೆ ನಾವು ಇವಾಗ ಜಸ್ಟ್ ಎಂಟ್ರಿ ಆಗಿದ್ದೀವಿ. ಇನ್ನು 80% ಅಷ್ಟು ಇನ್ನು ಅರಮನೆ ನೋಡೋದಿದೆ. ಇದು ರಾಜರ ವಂಶದ ಕಲ್ಯಾಣ ಮಂಟಪ ಅಂತ ಹೇಳ್ತೀವಿ, royal family marriage hall, wedding hall.
Right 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 right.
ಈ ವಂಶದ ಕೊನೆ ರಾಜರು ತೀರೋಗ್ಬಿಟ್ರು. ನಾವು ಹೊರಗಡೆ ತೋರಿಸ್ತೇನೆ ನಿಮಗೆ, ಫ್ಯಾಮಿಲಿ ಮಕ್ಕಳಿಲ್ಲ ಅಂತ ಅಂದ್ಬಿಟ್ಟು. ಈಗ ಫ್ಯಾಮಿಲಿಯವರು ಡಿಸೈಡ್ ಮಾಡಿ ಇನ್ನೊಬ್ರು ಹೊಸ ರಾಜ ಮಾಡಿದ್ರು, ಇವ್ರನ್ನ ಯದುವೀರ್ ಅಂತ. ಇವರೇ ಮೇನ್ ರಾಜ ಹೊಸದಾಗಿ ಇವಾಗ ಆಗಿರೋದು. ಅವ್ರು ತೀರೋಗ್ಬಿಟ್ರಲ್ಲ, ಸಿಸ್ಟರ್ ಗ್ರ್ಯಾಂಡ್ ಸನ್. ಇವ್ರ ಮದುವೆ ಎಲ್ಲ ಆಗಿದೆ 2016. ಇಲ್ಲ ಅರಮನೆ ಬಂದ್ ಮಾಡಿ 6 ದಿನ ಇಲ್ಲ ಅರಮನೆ ಇಲ್ಲೇ ಮದುವೆ ಆಗಿದೆ. ಝೂಮಲ್ಲಿ ಕಾಣ್ತಾ ಇದ್ದಿಲ್ಲ ಸ್ಯಾಂಡಿಯರ್, ಜೋಗೋಸ್ಲಾವಿಯಾ ಸ್ಯಾಂಡಲಿಯರ್, 100 ವರ್ಷ ಹಳೆದು, ಈಗಲೂ ವರ್ಕಿಂಗ್ ಕಂಡೀಷನ್ ಇದೆ. ಎಲೆಕ್ಟ್ರಿಸಿಟಿ ಈಗಲೂ ಉರಿಯುತ್ತೆ. ಆ ಪಿಲ್ಲರ್ಗಳು ಕಾಣ್ತಾ ಇಲ್ಲ, ಸ್ಟೀಲ್ ಪಿಲ್ಲರ್, ಲೋಹ ಮತ್ತು ಕಂಚಿನ ಪಿಲ್ಲರ್, ಸ್ಕಾಟ್ಲ್ಯಾಂಡ್ ಗ್ಲಾಸ್ಗೋಯಿಂದ ಬಂದಿದ್ದು, ಸಿಂಗಲ್ ಪೀಸ್, 28 ಪಿಲ್ಲರ್ ಈ ಜಾಗದಲ್ಲಿ. ಮೇಲ್ಗಡೆ ಫ್ಯಾನ್ಗಳು ಕಾಣ್ತಾ ಇದೆ, ಸುಮಾರು 90 ವರ್ಷ ಹಳೆ ಫ್ಯಾನ್, DC fan, connection ಇದೆ, ಯೂಸ್ ಮಾಡಲ್ಲ, ಸ್ಟಾಪ್ ಮಾಡಿದ್ದಾರೆ. ಕೆಳಗಡೆ ಟೈಲ್ಸ್ ಕಾಣ್ತಾ ಇದೆಯಾ, ಸುಮಾರು 100 ವರ್ಷ ಹಳೆ ಟೈಲ್ಸ್, ಬ್ರಿಟಿಷ್ ಟೈಲ್ಸ್, ಕೋಟ್ಯಾಂತರ ಜನ ಮಾಡಿರೋದು, ಕಲರ್ ಹಂಗೇನೆ ಐತೆ. ಆ ಕಾಲದ ರಾಜರ ವಂಶದ ಮದುವೆ ನಡೆದ ಸಂದರ್ಭದಲ್ಲಿ ಕೆಳಗಡೆ ಪುರುಷರು ಕೂತ್ಕೋತಾ ಇದ್ರು, ಮೇಲ್ಗಡೆ ಭಾಗದಲ್ಲಿ ಮಕ್ಕಳು ಮತ್ತು ಮಹಿಳೆಯರನ್ನ ಕೂಡಿಸ್ತಾ ಇದ್ರು ಈ ಜಾಗದಲ್ಲಿ. ಇಂಡಿಯಾದ ಸಂಸ್ಕೃತಿ ಆ ಕಾಲದ್ದು. ಮೇಲ್ಗಡೆ ಬರ್ಮಾ ದೇಶ.
ಪೇಗದ ಮರ ಬರ್ಮಾ ಟೀಕುಡ್ ಅಂತ ಹೇಳ್ತೀವಿ. Karnataka ದ ಲೋಕಲ್ ಆರ್ಟ್ ಗುಡಿಗ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಕೈಯಲ್ಲಿ ಮಾಡಿರೋ ಹ್ಯಾಂಡ್ ಕಾರ್ವಿಂಗ್. ಪ್ರತಿ ವರ್ಷ ಪಾಲಿಶ್ ಆಗುತ್ತೆ, ಸ್ವಲ್ಪ ಮಿಸ್ತಾ ಇದೆ. ಒಳಗಡೆ ಬ್ಯೂಟಿಫುಲ್ ಕಾರ್ವಿಂಗ್ ಇದೆ, ಪುನಃ ತೋರಿಸ್ತೀನಿ. ಪೇಂಟಿಂಗ್ ನೀವು ನೋಡ್ತಾ ಇದ್ರೆ ಪೇಂಟಿಂಗ್ ನ ಇನ್ನೊಂದು ವಿಶೇಷತೆ ಏನಿದೆ ಅಂತ ಹೇಳಿದ್ರೆ, ಯಾವುದು ಪೇಂಟಿಂಗ್ ಇಮ್ಯಾಜಿನೇಷನ್ ಪೇಂಟಿಂಗ್ ಅಲ್ಲ ನೋಡಿ, ರಿಯಲ್ ಫೋಟೋಗ್ರಾಫಿ ಇರುತ್ತಲ್ಲ ಆ ರೀತಿ ನೋಡಿ. ಎಲ್ಲ ಫೇಸಸ್ ಎಲ್ಲ ಬೇರೆ ಬೇರೆ ಹೆಸರು ಮತ್ತೆ ಲಿಸ್ಟ್ ಎಲ್ಲ ಇಲ್ಲಿದೆ. Number 1, number 1, number 1 ಈ ರೀತಿ ಎಲ್ಲ ಹ್ಯಾಂಡ್ ಪೇಂಟ್ ರಿಯಲ್ ರಾಜ ಟೈಮಲ್ಲಿ ಆಕ್ಚುಲಿ ಜನಗಳಿದ್ರಲ್ಲ.
ನಂಬರ್ 1 ಎಲ್ಲಿದೆ? ಅದರಲ್ಲಿ ಎಲ್ಲಿದೆ?
ನಂಬರ್ 1, ನಂಬರ್ 1, ನಂಬರ್ 1 ಹಂಗೆ ಎಲ್ಲ ಹೆಸರು ಮತ್ತೆ ಲಿಸ್ಟ್.
ಹಾಂ, ಓಹೋ ಹೋ, okay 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 okay.
ದರ್ಬಾರೀಸ್ ರಾಜರ ಸ್ಟಾಫ್. ಒಳಗಡೆ ಬ್ಯೂಟಿಫುಲ್ 3D picture ಇದೆ, ಪುನಃ ತೋರಿಸ್ತೀನಿ ನಾನು. ನಿಮಗೆ ವಾಟರ್ ವಾಲ್ ಕಾಣ್ತಾ ಇದೆ. ಈ ಅರಮನೆ ಕಟ್ಟಕ್ಕಿಂತ ಮೊದಲು ಒಂದು ಮರದ ಅರಮನೆ ಸುಟ್ಟಾಯ್ತದ ನಾನು ಹೇಳಿದ್ರೆ, ಅದನ್ನ ಧ್ಯಾನದಲ್ಲಿಟ್ಟು ಪೂರ್ತಿ ಅರಮನೆಯಲ್ಲಿ ರಾಜರು ವಾಟರ್ ಸಿಸ್ಟಮ್ ಮಾಡಿದ್ರು ಆ ಟೈಮಲ್ಲಿ.
ಹ್ಞೂ,
Concealed fire system 30 years stop ಆಗಿದೆ. ಓಪನ್ ಮಾಡಿದ್ರೆ ನೀರು ಬರುತ್ತೆ. ಲಂಡನ್ ಬಂದಿತ್ತು ಇದು, ಈಗಲೂ still working condition.
Okay okay.
Pencil sketch, ಪೆನ್ಸಿಲ್ ಅಲ್ಲಿ ಮಾಡಿರೋದು.
ಇದಾ?
ಚಾಮರಾಜ, 23rd Chamaraja, local artist ಹೆಸರಿಲ್ಲ ಅವ್ರದ್ದು. 26 ವರ್ಷದಲ್ಲಿ ಇವ್ರು ತೀರೋಗ್ಬಿಟ್ರು.
ಹಾಂ,
ಆಮೇಲೆ ಇವ್ರ ಪವರ್ ಎಲ್ಲ ಇವ್ರ ವೈಫ್ ಹೊಟ್ಟಾಯ್ತು. ಇವ್ರ ವೈಫ್ ಬನ್ನಿ ಆ ಕಡೆ ನೋಡೋಣ. ಇವ್ರ ವೈಫೇ ಅರಮನೆ ಕಟ್ಸಿದ್ರು. ಇವರೇ ಮೇನ್ ರಾಣಿ ವಾಣಿ ವಿಲಾಸ ಸನ್ನಿಧಾನ ಕೆಂಪ ನಂಜಂ ಮಣಿಯವರು ಅಂತ ಹೆಸರು. ಇವರೇ ಮೇನ್ ರಾಣಿ, ಇವರೇ ಅರಮನೆ ಕಟ್ಟಲು ಸ್ಟಾರ್ಟ್ ಮಾಡಿಸಿದ್ದು. ಆಮೇಲೆ ಮಗ ಫಿನಿಶ್, ಮಗನ ಹೆಸರು ಬಂತು ಕೃಷ್ಣರಾಜ ಅಂತ. ಇವರೇ ಮೇನ್ ರಾಜ, ಇವರ ಹೆಸರಲ್ಲಿ ಅರಮನೆ ಇರೋದು. ಇದು ಸುಮಾರು 280 ಕಿಲೋ ಪಿರುಗಳು ಶಿಲೋಕ ಸಿಂಹಾಸನ. ನಾವು 80 ಕಿಲೋಗಳು ಅಂಬಾರಿ ನೋಡಿದ್ವಿ, ಅದು ವರ್ಷವೆಲ್ಲ ಓಪನ್ ಇರುತ್ತೆ.
ಓಕೆ
ಇದು 280 ಕಿಲೋಗಳು ಕ್ಲೋಸ್ ಆಗಿದೆ. ದಸರಾದಲ್ಲಿ ಮಾತ್ರ ಓಪನ್ ಆಗುತ್ತೆ. ನಾಳೆ ಮತ್ತು ನಾಳೆ ಇದು ಓಪನ್ ಆಗುತ್ತೆ, ನೋಡ್ಬೋದು. ಈಗ ಮೇಲ್ಗಡೆ ಇಟ್ಟಿದ್ದಾರೆ, ಮೇಲ್ಗಡೆ ಇದ್ರ ಬಗ್ಗೆ ನಾನು ಹೇಳ್ತೀನಿ.
ಓಕೆ ಓಕೆ.
ಓಕೆ, ಇಲ್ಲೇ ನಿಂತ್ಕೊಳ್ಳಿ ನೋಡಿ.
ಹಾಂ ಹಾಂ,
ರಾಜರ ತಾಯಿ ಹ್ಯಾಂಡ್ ಪೇಂಟ್ ರಾಣಿ ನಿಮ್ಮನ್ನು ನೋಡ್ತಾ ಇದ್ದೀರಾ? ಹ್ಯಾಂಡ್ ನಿಮ್ ಕಡೆ ಟಾಪ್ ಟು ಬಾಟಮ್ ಹಿಂಗೆ ನೋಡ್ತಾ ಇದ್ದೆ ಪೇಂಟಿಂಗ್.
ಹೌದು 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 ಹೌದು.
ಫೇಸ್ ಮತ್ತೆ ರಿಂಗ್ ನೋಡ್ತಾ ಬನ್ನಿ, ಟಾಪ್ ಟು ಬಾಟಮ್ ಜೀವಂತ ಮಹಿಳೆ ಯಾವ ರೀತಿ ತಿರುಗುತ್ತೆ ಆ ರೀತಿ ತಿರುಗುತ್ತೆ. Beautiful 3D picture. Face ಮತ್ತೆ ರಿಂಗ್ ನೋಡ್ತಾ ಸೀದಾ ಆ ಕಡೆ
ಹ್ಞೂ ಮಾರಾಯ, ಪಕ್ಕ ಅಲ್ವಾ?
ಹ್ಞೂ ಕಣ, ನಮ್ಮನ್ನೇ ನೋಡಿದ್ರೆ
<laughs> ಸೂಪರ್.
ಅಲ್ವಾ?
ಹೌದು
ಹಿಂಗೆ ತಿರುಗ್ಬಿಡ್ತು ಟಾಪ್ ಟು ಬಾಟಮ್. ಆ ಕಾಲದ ಇವಾಗ ಬಂದ್ರೆ ಡಿಜಿಟಲ್ 3D 2 ನಿಮಿಷ ಫೋಟೋ ಬಂದ್ರೆ 3 ನಿಮಿಷ ಫೋಟೋ ಬರುತ್ತೆ. ಆ ಕಾಲದಲ್ಲಿ ಹ್ಯಾಂಡ್ 3D ಒಂದು ಪೇಂಟಿಂಗ್ 6 month 8 month 1 year ಆಗ್ತಿತ್ತು ಕಲಾಕಾರ ಮಾಡೋಕ್ಕೆ.
ಹೌದು.
ಆ ರೀತಿ ಹ್ಯಾಂಡ್ 3D. ಇದು 130 ವರ್ಷ ಹಳೆ ಕ್ಯಾಂಪ್ ಫೋಟೋ. ಅವರ ಪತಿ ಚಾಮರಾಜ, ಇವರ ಮಗ ಕೃಷ್ಣರಾಜ, ಇವರೇ ಮೇನ್ ರಾಜ. ನೋಡಿ, ಇದು ನಂಬರ್ 1 3D.
Nalvadi Krishnaraja. ಹೌದು
ರಾಜ ನಿಮ್ಮನ್ನು ನೋಡ್ತಾ ಇದ್ದಾರೆ. ಕಾಲ್ ಮಧ್ಯದಲ್ಲಿ ಕೋಲ್ ಇಟ್ಕೊಂಡು ಕೂತಿದ್ದಾರೆ. ಓಕೆ, ಬರೀ ಫೇಸ್ ಟು ಫೇಸ್ ನೋಡ್ತಾ ಬನ್ನಿ.
ಹೌದು
ಫೇಸ್ ಅಲ್ಲ, ಬರೀ ಕತ್ತಿನ ಜೊತೆ ರಾಜ ಅಂತ ತಿರ್ಕೊಂಡು ಮಾತಾಡೋದು ನೋಡೋಣ. ಕೆಳಗಡೆ ಶೂ ಇದೆಯಲ್ಲ, ಅದು ಕೂಡ ಟರ್ನ್ ಆಗುತ್ತೆ 90 ಡಿಗ್ರಿ ಆಂಗಲ್ ಅಲ್ಲಿ. Number 1 3D picture. Mona Lisa ನೋಡಿದಿರಾ? Mona Lisa ಇಷ್ಟು ಪೇಂಟಿಂಗ್ ಮಾತ್ರ ಇರೋ ಕಣ್ಣು ಮಾತ್ರ ಫಾಲೋ ಆಗುತ್ತೆ.
ಹೌದು.
ವರ್ಲ್ಡ್ ಫೇಮಸ್ ಆಯ್ತು. ಮಾಡಿ ಶೂ ಎಲ್ಲ ಟರ್ನ್ ಆಗುತ್ತೆ. ಮೊನಾಲಿಸಾ ಬೆಟ್ರಾ ಇದು ಬೆಟ್ರಾ? ಇಂಡಿಯಾದಾಗ ಯಾರು ಮಕ್ಕಳಿಲ್ಲ. ಓಕೆ, ತಮ್ಮನ ಮಗವನ್ನು ದತ್ತು ತಗೊಂಡು ರಾಜ ಮಾಡಿದ್ರು 25 ಜಯಚಾಮರಾಜ. ಜಯಚಾಮರಾಜ ಅವ್ರ ಮಗ ಶ್ರೀಕಂಠ ದತ್ತ. ಹೊರಗಡೆ ನೋಡಿದ್ವಿ, ಅವ್ರ ಮಕ್ಕಳಿಲ್ಲ. ಜಯಚಾಮರಾಜ ಅವರು ಮಗಳ ಮಗಳ ಮಗನ ಇದ್ದಾಗ 27 ಯದುವೀರ್ ಮಾಡಿದ್ರು. ಓಪನ್ ಏನಾಯ್ತು ಈ ಕಡೆ ರಾಜರ ತಾಯಿ, ರಾಜರ ತಂದೆ ಲೋಕಲ್ ಮೈಸೂರು ಸಿಲ್ಕ್ ಸಾರಿ ಡಿಸೈನ್ ತೋರಿಸಿಲ್ಲ. ಸಿಲ್ಕ್ ಕಂಪನಿ ನಡೀತಾ ಇದೆ ಮೈಸೂರು ಸ್ವಲ್ಪ 2 ಕಿಲೋಮೀಟರ್ ದೂರದಲ್ಲಿ. ಹೇಳ್ತಾರೆ ಅವ್ರದ್ದು 130 ವರ್ಷ ಹಳೆಯ ಆರ್ಟ್, ಹ್ಯಾಂಡ್ ಪೇಂಟ್. ಒಂದು ವರ್ಷದ ಮಗು ಕೃಷ್ಣರಾಜ, ದೊಡ್ಡಕ್ಕ ಮತ್ತು ಸಣ್ಣಕ್ಕ. ಇದೆರಡು ಬ್ರಿಟಿಷ್ ರಾಜ ರಾಣಿ ಬಂದಿದ್ರು, ಕ್ವೀನ್ ಅಲೆಕ್ಸಾಂಡ್ರಾ, ಎಡ್ವರ್ಡ್ ಅಂತ. ಬ್ರಿಟಿಷ್ ಆ ಕಾಲದಲ್ಲಿ ಗಿಫ್ಟ್ ಕೊಟ್ಟಿದ್ರು ಪೇಂಟಿಂಗ್, ಪಬ್ಲಿಕ್ ನೋಡೋಕ್ಕೋಸ್ಕರ ಇಟ್ಟಿದ್ದಾರೆ. ಇದು ಇಂಡಿಯನ್ ಆರ್ಟಿಸ್ಟ್, ಇದು ಔಟ್ ಆಫ್ ಕಂಟ್ರಿ ಆರ್ಟಿಸ್ಟ್. ಇದಕ್ಕೆ ಮತ್ತೆ ಇದಕ್ಕೆ ಎಷ್ಟೊಂದು ಕ್ಲಾರಿಟಿಯಲ್ಲಿ ಸುಂದರತೆ ಡಿಫ್ರೆಂಟ್ ಇದೆ, ನೋಡೋಕ್ಕೋಸ್ಕರ ಇಟ್ಟಿದ್ದಾರೆ.
ಹೌದೌದು ಅಲ್ವಾ?
ಕೆಳಗಡೆ ಎಷ್ಟೊತ್ತಿದೆ ನೋಡಿ ಬರ್ಬೇಕು ಅರಮನೆ.
ಹಾಂ ಸರ್.
ಇದಕ್ಕೆ ಹೇಳ್ತೇವೆ ಆಮಂತ್ರಣ ಪೆಟ್ಟಿಗೆಗಳು ಅಂತ ಹೇಳ್ತೀವಿ. ಇನ್ವಿಟೇಷನ್ ಬಾಕ್ಸಸ್. ಅಕ್ಕಪಕ್ಕ ರಾಜ್ಯದ ವ್ಯಕ್ತಿಗಳು, ದೇಶದ ವ್ಯಕ್ತಿಗಳು ಅಥವಾ ರಾಜರು ಭೇಟಿಗೆ ಹೋದಾಗ, ಭೇಟಿ ಮಾಡಬೇಕು ಅಂತ ಹೇಳಿದ್ರೆ, ರಾಜರು ಟೂರ್ ಹೋದಾಗ ಯಾರೋ ಸಿಗಬೇಕು, ರಾಜರಿಗೆ ಮಾತಾಡಬೇಕು ಅಂದಾಗ ಏನಾದ್ರು ಅವ್ರ ಕಡೆಯಿಂದ ಏನೋ ಗಿಫ್ಟ್ ಎಲ್ಲ ಕೊಡ್ತಿದ್ರು.
ಹ್ಞೂ.
ಇನ್ವಿಟೇಷನ್ ಗಿಫ್ಟ್ ಬಾಕ್ಸ್ ಅಂತ ಹೇಳ್ತೀವಿ. ತುಂಬ ಜಾಸ್ತಿ ಬಾಕ್ಸ್ಗಳು ಗೌರ್ಮೆಂಟ್ ಟೇಕ್ ಓವರ್ ಮಾಡಿ ಸ್ವಲ್ಪ ಉಳ್ಕೊಂಡ್ಬಿಡ್ತಲ್ಲ, ಚೆನ್ನಾಗಿದೆ, ಪಬ್ಲಿಕ್ ನೋಡೋಕ್ಕೋಸ್ಕರ ಇಟ್ಟಿದ್ದಾರೆ. ಕೆಳಗಡೆ ನೋಡಿ, ರಿಯಲ್ ಬೆಫೆಲೋ ಲೆಗ್ಸ್, ರಿಯಲ್ ಬೆಫೆಲೋ ಲೆಗ್ಸ್ ಕೆಳಗಡೆ ಕಾಣ್ತಾ ಇದೆ ಅಲ್ಲಿ. ಅಸಲಿ ಕಾಡಮೆ ಮೇಲ್ಗಡೆ ಬೆಫೆಲೋ ಕಾಣ್ತದೆ.
ಹಾಂ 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 ಹಾಂ, ರೈಟ್ ರೈಟ್ ರೈಟ್.
ಕಾಡಮೆ ಕೊಂಬಿನಿಂದ ಮಾಡಿ ಅಂತ ಕೊಂಬು ಬರುತ್ತಲ್ಲ ಕೊಂಬು, ಅದು ಸಿಂಗಲ್ ಪೀಸಲ್ಲಿ ಕೊಡ್ದಿರೋದು, ಒಂದೇ ಸಿಂಗಲ್ ಪೀಸಲ್ಲಿ.
ಹಾಂ, ಇದು ಫುಲ್ ಬಾಡಿನಾ?
ಹಾಂ, ಅದು ಫುಲ್ ಬೆಫೆಲೋ ಬಾಡಿ ಎಲ್ಲ ಒಂದು ಸಿಂಗಲ್ ಪೀಸಲ್ಲಿ ಕೊಂಬಲ್ಲಿ ಕೊಡ್ದಿರೋದು. ಕೆಳಗಡೆ ರಿಯಲ್ ಬೆಫೆಲೋ ಲೆಗ್ಸ್ ಅಲ್ಲಿ ನೋಡೋದು ಆನೆ ತಲೆ ಅರ್ತಿ ಸ್ಟಫ್ ಮಾಡಿ ಇಟ್ಟಿದ್ರು.
ಹೌದೌದೌದು.
ಈ ಕಡೆ ಆ ಕಡೆ ಎರಡಿದೆ. ಇದು ಸೌತ್ ಊಟಿ ಬೆಫೆಲೋ ಎಲ್ಲ ತುಂಬ ದೊಡ್ಡದಾಗಿ ಬರುತ್ತೆ, ಬೈಸರ್ ಅಂತ ಹೇಳ್ತೀವಿ ಅದಕ್ಕೆ. ತುಂಬ ದೊಡ್ಡದಾಗಿ ಬರುತ್ತೆ, ಅದರಲ್ಲಿ ಕೊಡ್ದು ಮಾಡಿದ್ರು. ರಾಜರ ಡ್ರೆಸ್ಸಿಂಗ್ ರೂಮ್ ಹೋಗ್ತಾ ಇದ್ದು ಬನ್ನಿ. ಪುನಃ ದೇವಿ ಚಾಮುಂಡಿ ದೇವಿ.
ಹಾಂ ಹಾಂ,
ಈ ರಾಜ ಚಾಮುಂಡಿ ದೇವಿ ಹೆಸರಲ್ಲೇ ಈ ದಸರಾ ಫೆಸ್ಟಿವಲ್ ಇಲ್ಲಿ ಮೈಸೂರಲ್ಲಿ ಆಗೋದು. 9 ದಿನ ದೇವಿಯ ಬೇರೆ ಬೇರೆ ರೂಪದ ಪೂಜೆಗಳೆಲ್ಲ ಮುಗಿಸಿ ಕೊನೆ ದಿನ ದೇವಿ ಮೂರ್ತಿಯನ್ನ ಅಂಬಾರಿಯಲ್ಲಿ ಇಟ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಮೊದಲು ರಾಜರ ಫ್ಯಾಮಿಲಿ ಅವರು ಮೇಂಟೈನ್ ಮಾಡ್ತಾ ಇದ್ರು ಖುದ್ದಾಗಿ ರಾಜ ಕೂತ್ಕೊಂಡು. ಇವಾಗ 73 ಆದ್ಮೇಲೆ ಗೌರ್ಮೆಂಟ್ ಟೇಕ್ ಓವರ್ ಮಾಡ್ಕೊಂಡ್ಬಿಡ್ತು, ಎಲ್ಲ ರಾಜರ ಪವರ್ ಹೋಯ್ತು. ಆಮೇಲೆ ಗೌರ್ಮೆಂಟ್ ಟೇಕ್ ಓವರ್ ಮಾಡೋದು ಇವಾಗ ಕಂಟಿನ್ಯೂ ಮಾಡೋಕ್ಕೋಸ್ಕರ ಇವಾಗ ಸರ್ಕಾರದ ಚಾಮುಂಡೇಶ್ವರಿ ಮೂರ್ತಿನ ಅಂಬಾರಿಯಲ್ಲಿ ಇಟ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ನಮ್ಮ ಮೈಸೂರು ದಸರಾ ತುಂಬಾ ಫೇಮಸ್.
ಹೌದು.
ಎಲ್ಲ ಉತ್ಸವ ಮುಗಿದ ಮೇಲೆ ಕೊನೆಗೆ ರಾಜರಿಂದ 14.5 ಕಿಲೋಮೀಟರ್ ದೂರದಲ್ಲಿ ಚಾಮುಂಡಿ ಬೆಟ್ಟ ಇದೆ. ಚಾಮುಂಡಿ ಬೆಟ್ಟದ ಮೇಲೆ ಚಾಮುಂಡಿ ದೇವಿ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗಿ ರಾಜರು ಮಾರನೇ ದಿನ ಅಲ್ಲಿಗೆ ಪೂಜೆ ಪುರಸ್ಕಾರ ಎಲ್ಲ ಮುಗಿಸಿ ಕೊನೆಗೆ ಅರಮನೆ ವಾಪಸ್ ಅರಮನೆಗೆ ಮಾರನೇ ದಿನ ಇಲ್ಲಿಗೆ ಬರ್ತಿದ್ರು. ಇದೊಂದು ಕೊನೆ ಪೇಂಟಿಂಗ್ ಚಾಮುಂಡೇಶ್ವರಿ ರಥೋತ್ಸವ ಅಂತ ಹೇಳ್ತೀವಿ ಅದಕ್ಕೆ. ಇದು ಆ ಕಾಲದ ಫಸ್ಟ್ ಆಂಬುಲೆನ್ಸ್, ರಾಜರಿಂದ ಆಂಬುಲೆನ್ಸ್ ಹೋಗ್ತಿತ್ತಲ್ಲ ಈ ಥರ ಆಂಬುಲೆನ್ಸ್.
ಓಕೆ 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 ಓಕೆ.
ಈಗ ಮಿನಿಸ್ಟರ್ಗಳಿಂದ ಆಂಬುಲೆನ್ಸ್ ಹೋಗ್ತಲ್ಲ, ಆ ಥರ ರಾಜರಿಂದ ಆಂಬುಲೆನ್ಸ್ ಹೋಗ್ತಿತ್ತು ಈ ರೀತಿ.
ಹಾಂ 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 ಹಾಂ.
ರಾಜರ ಡ್ರೆಸ್ಸಿಂಗ್ ರೂಮಿಗೆ ಹೋಗೋ ಬನ್ನಿ. ಎಲೆಕ್ಟ್ರಿಕ್ ಲಿಫ್ಟ್ ಇದೆ, ವಿದ್ಯುತ್ ಶಕ್ತಿ ಲಿಫ್ಟ್. ಎರಡು ಲಿಫ್ಟ್ ಇದೆ ಅರಮನೆ, ಇಲ್ಲೊಂದು ಮೇಲೊಂದು. ಇದು ಸ್ಟಾಪ್ ಆಗಿದೆ, ಮೇಲ್ಗಡೆ ಸ್ಟಿಲ್ ವರ್ಕಿಂಗ್ ಕಂಡೀಷನ್ ಇದೆ. ಇದಕ್ಕಿಂತ ಹಳೆ ಲಿಫ್ಟ್ ಮ್ಯಾನುವಲ್ ಲಿಫ್ಟ್ ಅಂತ ಹೇಳ್ತೀವಿ. ಬ್ರಿಟಿಷ್ ಆ ಕಾಲದಲ್ಲಿ ತಗೊಂಡ್ಬಂದಿದ್ರು. ಕಲ್ಕತ್ತಾ, ಗುಜರಾತ್, ಇಲ್ಲಿ ಹೈದರಾಬಾದಲ್ಲಿ, Karnataka ಬಂದಿತ್ತು. ಅದು ಮ್ಯಾನುವಲ್ ಲಿಫ್ಟ್ ಅಂತ ಹೇಳ್ತೀವಿ. ಇದು ಎಲೆಕ್ಟ್ರಿಕ್ ಫಸ್ಟ್ ಲಿಫ್ಟ್. ನಮ್ಮ Karnataka ಹಗ್ಗದ ಲಿಫ್ಟ್ ಎಲ್ಲಿ ಬಂತು ಫಸ್ಟ್ ಅಂತ ಹೇಳ್ತೀರಾ ಯಾರು?
ಐಡಿಯಾ ಇಲ್ಲ.
ನಮ್ಮ ಮೈಸೂರಲ್ಲಿ ಇಲ್ಲಿಂದ KR hospital, KR hospital ಮೇಲ್ಗಡೆ ಮಿಷನ್ ಹಾಸ್ಪಿಟಲ್ ಅಂತ ಇದೆ. ಆ ಮಿಷನ್ ಹಾಸ್ಪಿಟಲ್ ಫಸ್ಟ್ ಹಗ್ಗದ ಲಿಫ್ಟ್ ಬಂದಿದ್ದು. ಇಲ್ಲೂ ಇದೆ ನೋಡ್ಬೋದು. ವರ್ಕಿಂಗ್ ಕಂಡೀಷನ್ ಇವಾಗ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ನೋಡ್ಬೋದು ಹೋಗ್ಬಿಟ್ಟು. ಫಸ್ಟ್ ಹಗ್ಗದ ಲಿಫ್ಟ್ ಇದು, ಎಲೆಕ್ಟ್ರಿಕ್ ಫಸ್ಟ್ ಲಿಫ್ಟ್. ಇದು ಸ್ಟಾಪ್ ಇದೆ, ಮೇಲ್ಗಡೆ ಸ್ಟಿಲ್ ವರ್ಕಿಂಗ್ ಕಂಡೀಷನ್. ಪುನಃ ನಾನು ಮೇಲ್ಗಡೆ ಹೇಳ್ತೀನಿ.
ಮೇಲಿಂದ
ರೂಮ್.
ಅರಮನೆ ಅತಿ ಸುಂದರವಾದ ರೂಮಲ್ಲಿ ಎಂಟ್ರಿ ಆಗಿದೆ. ರಾಜರ ಡ್ರೆಸ್ಸಿಂಗ್ ರೂಮ್ ಅಂತ ಹೇಳ್ತೀವಿ. ರಾಜರು ದರ್ಬಾರ್ಗೆ ಹೋಗೋದು ಮುಂಚೆ ವಸ್ತ್ರಭೂಷಣ ರೆಡಿ ಆಗ್ತಿದ್ರು. ಮೇಲ್ಗಡೆ ಭಾಗದಲ್ಲಿ ನೋಡಿ, ಬರ್ಮಾ ದೇಶದ ಮರ, ಬರ್ಮಾ ಟೀಕು, ಲೋಕಲ್ ಆರ್ಟಿಸ್ಟ್ ಗುಡಿಗ, ಶಿವಮೊಗ್ಗ ಡಿಸ್ಟ್ರಿಕ್ಟ್, ಕೈಯಲ್ಲಿ ಮಾಡಿರೋ ಹ್ಯಾಂಡ್ ಕಾರ್ವಿಂಗ್ ಗುಡಿಗ ಅಂತ ಹೇಳ್ತೀವಿ ಇದಕ್ಕೆ.
ಹಾಂ.
100 ವರ್ಷ ಹಳೆದು ಒರಿಜಿನಲ್.
ಓಹೋ, ಓಕೆ.
ರೈಟ್ ಮತ್ತು left side Italian Murano dressing, Italy ದೇಶದ ಮೊರಾನೋ ಡ್ರೆಸ್ಸಿಂಗ್ ಟೇಬಲ್. ಇದು ಮುಂದ್ಗಡೆ ಕಾಣ್ತಿದೆ ಬೆಲ್ಜಿಯಂ ಗ್ಲಾಸ್ ಚೇರ್, ಸ್ಫಟಿಕ ಅಂತ ಹೇಳ್ತೀವಿ ಅದಕ್ಕೆ, glass chair. Silver chair Bangalore, ಎರಡು ಚೇರ್ ಇದೆ.
ಹೌದು.
ಇದು ಅಸ್ಲಿ ಆನೆದಂತ, ಆನೆ ಹೆಸರು ಗಜೇಂದ್ರ ಅಂತ. ಆನೆ ರಾಜರ ಫೇವ್ರೇಟ್ ಆನೆ ಆಗಿತ್ತು. ಎಷ್ಟೋ ವರ್ಷಗಳು ಆನೆ ಅಂಬಾರಿ ಮೇಲೆ, ಅಂಬಾರಿ ಒಳಗಡೆ ರಾಜರು ಕೂರಿಸ್ಕೊಂಡು ಎಷ್ಟೋ ವರ್ಷಗಳು ಮೆರವಣಿಗೆ ಹೋಗಿತ್ತು. ಅದು ಆನೆ ತೀರೋದ ಮೇಲೆ ರಾಜರ ಜ್ಞಾಪನಕ್ಕೋಸ್ಕರ ಬಂತು ಅಂತ ಪಬ್ಲಿಕ್ ನೋಡೋಕ್ಕೋಸ್ಕರ ಅದೇ ಅಸ್ಲಿದಂತಾನೆ ಇವಾಗ ಫ್ರೇಮ್ ಮಾಡಿ ಅದೇ ಕಾಲದಿಂದ ಹಂಗೆ ಇಟ್ಟಿದ್ದಾರೆ.
ಓಕೆ.
ಮೇಲ್ಗಡೆ ಎರಡು ತಲೆ ಪಕ್ಷಿ, ಗಂಡ ಬೇರುಂಡ, ಫ್ಯಾಮಿಲಿ ಸಿಂಬಲ್, ಸ್ಟೇಟ್ ಸಿಂಬಲ್ ಕಾಣ್ತಾ ಇದೆ.
ಓಕೆ.
ರಾಜರ ಡ್ರೆಸ್ಸಿಂಗ್ ರೂಮ್. ನಾವು ಒಂದು ರೂಮ್ ನೋಡಿದ್ರೆ ರಾಜರ ಡ್ರೆಸ್ಸಿಂಗ್ ರೂಮ್ ಎರಡು ಬಾಗಿಲು, ಅದು ಎರಡು ರೂಮು ಐದು ಬಾಗಿಲು. ಆ ಕಾಲದಲ್ಲಿ ರಾಜರು ಬೇಟೆ ಆಡ್ತಾ ಹುಲಿ, ಚಿರತೆ, ಆನೆ ತಲೆ ಮತ್ತು ಇಂಪಾರ್ಟೆಂಟ್ ವೆಪನ್ಸ್, ಆಯುಧಗಳು, ಆಂಟಿಕ್ ಪೀಸಸ್ ಎಲ್ಲ ಒಳಗಡೆ ಇಟ್ಟಿದ್ದಾರೆ. ಈಗಲೂ ಇವಾಗ 30 ವರ್ಷ ಹಿಂದೆ ಅದು ಓಪನ್ ಮಾಡಿ ತೋರಿಸ್ತಾ ಇದ್ರು, ಏನೋ ಪ್ರಾಬ್ಲಮ್ ಆಗಿದೆ ಮಧ್ಯದಲ್ಲಿ, ಅದಕ್ಕೆ ಸ್ಟಾಪ್ ಮಾಡಿದ್ರೆ. ಇವಾಗ VIPಗಳಿಗೆ ಸೆಕ್ಯೂರಿಟಿ ಕರ್ಕೊಂಡು ಹೋಗಿ ತೋರಿಸ್ತಾರೆ. ಇವಾಗ ನೆಕ್ಸ್ಟ್ ಟೈಮ್ ನೀವೆಲ್ಲ VIP ಆಗ್ಬಿಟ್ಟು ದೊಡ್ಡ ಸೆಕ್ಯೂರಿಟಿ ಬಂದರೆ ನಾನು ಖಂಡಿತ ಒಳಗಡೆ ಕೊಂಡು ತೋರಿಸ್ತೀನಿ.
ಸರಿ ಸರ್.
ರೈಟ್, ಕಾರ್ಪೆಟ್ ಗೊತ್ತಲ್ಲ, ಕಾರ್ಪೆಟ್ ಫಿಟ್ ಮಾಡೋಕ್ಕೋಸ್ಕರ ಆ ಕಾಲದ ಗ್ರಿಪ್ ಕ್ಲ್ಯಾಂಪ್ಸ್ ಮಧ್ಯದಲ್ಲಿ ರಾಡ್ ಹಾಕ್ಬಿಟ್ಟು ಕಾರ್ಪೆಟ್ ಹಾಕಿ ಆ ಥರ ಲಾಕ್ ಮಾಡಿ ಮಾಡ್ತಾಯಿದ್ರು. ಜಾರಬಾರ್ದು ಕಾರ್ಪೆಟ್ ಅಂತ ಕ್ಲೀನಾಗಿ ಫಿಟ್ ಮಾಡ್ತಾಯಿದ್ರು, ಬೇಗ ಸೌದೋಗ್ಬಾರ್ದು, ಜಾರಬಾರ್ದು ಅಂತ. ಬನ್ನಿ ಮುಂದೆ ನೋಡಿ, ನಿಮ್ಮ ಮುಂದೆ ಕಾಣ್ತಾ ಇದೆ ಬೀಡು ಹುಲಿ ಸ್ಟ್ಯಾಚು. ಇದು ವೆಂಕಟಪ್ಪ ಅಂತ Mysuru local artist, plaster of ಪ್ಯಾರಿಸಿಂದ ರಾಜರ ಆ ಕಾಲದಲ್ಲಿ ಮೂರ್ತಿ ಮಾಡಿದ್ದು. ರಾಜರು ಎಷ್ಟಿದ್ರು ಅಷ್ಟೇ ಹೈಟ್, ಪರ್ಸನಾಲಿಟಿ ಸೇಮ್. ರಿಯಾಲಿಟಿ ನೋಡಿ, ಕೈಗಳ ಮೇಲೆ ನರಗಳ ಕೂಡ ಕಾಣ್ತಾ ಇದೆ, ಅಷ್ಟೊಂದು ಚೆನ್ನಾಗಿ ಮಾಡೋರು. ಆಳ್ವಿಕೆ 1902 ಇಂದ 1940 ತನಕ 38 ವರ್ಷ. 38 companies, colleges, hospitals, Mysuru Bangalore roads ಅಂತ ಎಲ್ಲ ಕೆಲಸ ಕಾರ್ಯಗಳು ಆ ಕಾಲದಲ್ಲಿ ತುಂಬ ಚೆನ್ನಾಗಿ ರಾಜರು ಮಾಡಿದ್ರು. ಮೇನ್ ವ್ಯಕ್ತಿ, ಫ್ಯಾಮಿಲಿ ಮೇನ್ ವ್ಯಕ್ತಿ ಇವರಾಗಿದ್ದು ಕೃಷ್ಣರಾಜ. ರೈಟ್ ಸೈಡಲ್ಲಿ ಇವರ ಮುಸ್ಲಿಂ ಬಾಡಿ ಗಾರ್ಡ್ ಹೆಸರು ಪೀರ್ ಬೇಗ್. 100 ವರ್ಷ ಹಳೆ ಗಡಿಯಾರ, ಬ್ರಿಟಿಷ್ ಆ ಕಾಲ ರಾಜರು ಕಟ್ಟಿದ್ರು ಗಿಫ್ಟಾಗಿ. ಏನೋ ಪ್ರಾಬ್ಲಮ್ ಆಯಿತು, ಸ್ಟಾಪ್ ಆಗಿದೆ. ಇದು ಸೆಕೆಂಡ್ ಅಪ್ಸ್ಟೇರಲ್ಲಿ ಪ್ರೈವೇಟ್ ಪೋರ್ಷನ್ ರೂಟ್ ನಾನು ತೋರಿಸಿದೆ. ಆ ಕಾಲದಿಂದ ನಿಮಗೆ ಫ್ಯಾಮಿಲಿ ಇರುತ್ತೆ ಅಂತ ದಾರಿ ಇತ್ತು. ಅದು 73 ಆದ್ಮೇಲೆ ಗೌರ್ಮೆಂಟ್ ಟೇಕ್ ಬಂತಲ್ಲ, ಅವಾಗಿಂದ ದಾರಿ ಕ್ಲೋಸ್ ಆಗಿದೆ.
ಓಕೆ.
ಅದು ನೋಡ್ತಾ ಅದೇ ಹಿಂದ್ಗಡೆ ಫ್ಯಾಮಿಲಿ ಇರುತ್ತಲ್ಲ, ಅದಕ್ಕೋಸ್ಕರ ಈ ರೂಟ್ ಕ್ಲೋಸ್ ಆಗಿದೆ.
ಯಾರನ್ನೂ ನೋಡಕ್ ಬಿಡಲ್ಲ ಅಲ್ಲಿ ಅಲ್ವಾ?
60% ಗೌರ್ಮೆಂಟ್ ಟೇಕರ್ ಮಾಡ್ತಲ್ಲ, ಅವಾಗಿಂದ ಈ ದಾರಿ ಕ್ಲೋಸ್ ಆಗಿದೆ. ಬೇರೆ ಬೇರೆ ದಾರಿಗಳಿದೆ ಬೇಕಾದಷ್ಟು, ಆ ಕಡೆಯಿಂದ ಅಲ್ಲಿ ಫ್ಯಾಮಿಲಿ ಅಲ್ಲಿಂದ ಬರುತ್ತೆ ಹೋಗುತ್ತೆ. ಈ ಕಡೆಯಿಂದ ದಾರಿ ಕ್ಲೋಸ್, ಯಾಕಂದರೆ ಮಾನ್ಯುಮೆಂಟಲ್ಲಿ ಕನ್ವರ್ಟ್ ಆಗಿದೆ ಅಲ್ಲ, ಅದಕ್ಕೋಸ್ಕರ ಇಲ್ಲಿ ಕ್ಲೋಸ್. ಮುಂದ್ಗಡೆ ನೋಡಿ ಬ್ಯೂಟಿಫುಲ್ ಲೊಕೇಶನ್. ಯಾವ ಪಿಕ್ಚರಲ್ಲಿ ಸೀನ್ ಇದೆ ಅಂತ ಹೇಳ್ತೀರಾ?
ಪೂರ್ತಿ ಎತ್ತರ ಇದೆ. ಇದಕ್ಕೆ ಪಬ್ಲಿಕ್ ದರ್ಬಾರ್ ಹಾಲ್ ಅಂತ ಹೇಳ್ತೀವಿ, ಪಬ್ಲಿಕ್ ಕಾನ್ಫರೆನ್ಸ್ ಹಾಲ್ ಅಂತ. ರಾಜರು ಜನಗಳ ಜೊತೆ, ಪಬ್ಲಿಕ್ ಜೊತೆ ಇವ ದರ್ಬಾರ್ ನಡೆಸ್ತಿದ್ರು ಇಲ್ಲಿ. ವಿಶೇಷ ದಿನಗಳಲ್ಲಿ ಮನೋರಂಜನೆಗೋಸ್ಕರ ಈ ಜಾಗ ಯೂಸ್ ಆಗ್ತಾ ಇತ್ತು. ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಕರಿಗೋಸ್ಕರ, ಮನೋರಂಜನೆ ಮಾಡೋಕ್ಕೋಸ್ಕರ ಈ ಜಾಗ ಯೂಸ್ ಆಗುತ್ತೆ. ಪಬ್ಲಿಕ್ ದರ್ಬಾರ್ ಅಂತ ಹೇಳ್ತೀವಿ. ಸುಮಾರು 280 ಕಿಲೋ ತೀರುಗಳು ಚಿನ್ನದ ಸಿಂಹಾಸನ ರಾಜರ ಕಾಲದಲ್ಲಿ ವಿಶೇಷ ದಿನಗಳಲ್ಲಿ ಇರ್ತಿದ್ರು, ಇಲ್ಲಿ ಜಾಗದಲ್ಲಿ ಇರ್ತಿದ್ರು. ರಾಜರು ಇಲ್ಲಿ ಕೂತ್ಕೋತಾ ಇದ್ರು. ವೈಟ್ ಮತ್ತು ಲೆಫ್ಟ್ ಸೈಡ್ ರಾಜರ ದರ್ಬಾರಿ VIPs ಎಲ್ಲ ಕೂತ್ಕೋತಾ ಇದ್ರು. ಗ್ರೀನ್ ಪಾರ್ಟ್ ಮೇಲ್ಗಡೆ ಭಾಗದಲ್ಲಿ ಗಣ್ಯ ವ್ಯಕ್ತಿಗಳು, ಗೆಸ್ಟ್ ಮತ್ತೆ VIPs members ಎಲ್ಲ ಬರ್ತಿದ್ರಲ್ಲ ಅವ್ರಿಗೋಸ್ಕರ, ಫ್ಯಾಮಿಲಿ ಮೆಂಬರ್ಸ್. ರಾಜರು ಜಾತಿ ಮತದಲ್ಲಿ ವಿಶ್ವಾಸ ಇಡ್ತಾರಲ್ಲ, ಎಲ್ಲ ಜಾತಿ ಜನರಲ್ಲಿ ಬರ್ತಾ ಇದ್ರು. ಸಾಂಸ್ಕೃತಿಕ ಮಹಿಳೆಯರಿಗೋಸ್ಕರ ಪರದೆ ಸಮೇತ ಮೇಲ್ಗಡೆ ಭಾಗದಲ್ಲಿ ಕೂತ್ತಾ ಇದ್ರು. ಆ ಮುಸ್ಲಿಂ, ನಾರ್ತ್ ಸೈಡ್, ಗುಜರಾತಿ, ರಾಜಸ್ಥಾನಿ ಎಲ್ಲ ಬರ್ತಿದ್ರಲ್ಲ ಅವ್ರಿಗೋಸ್ಕರ ಕಾರ್ಯಕ್ರಮಗಳೆಲ್ಲ ಈಚೆ ನಡೀತಾ ಇತ್ತು.
ಹಾಂ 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 ಹಾಂ.
ಲೋಕಲ್ ಪಬ್ಲಿಕ್ ಆ ಕಡೆ ಈ ಕಡೆ ಈ ಕಾರ್ಯಕ್ರಮ. ಈಗಲೂ ನವರಾತ್ರಿಯಲ್ಲಿ 9 ದಿನ ಅದೇ ರೀತಿ ಕಾರ್ಯಕ್ರಮ ನಡೆಯುತ್ತೆ. 5:30 ತನಕ ನೀವು ಹಿಂಗೆ ಅರಮನೆ ಬಂದು ನೋಡ್ಬೋದು. 5:30 ಆದ್ಮೇಲೆ ಅರಮನೆ ಹೊರಗಡೆ ಬಂದಾಗುತ್ತೆ. 6 ಗಂಟೆಗೆ ಓಪನ್ ಆಗುತ್ತೆ ಈಚೆ. 9 ಗಂಟೆ ತನಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ದೇಶದ ಪ್ರಸಿದ್ಧ ಪ್ರಖ್ಯಾತ ವ್ಯಕ್ತಿಗಳನ್ನು ತರಿಸಿ ಸರ್ಕಾರದವರು ಮಾಡ್ತಾರೆ. ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಆದರೆ ಈ ಸತಿ ಕೋವಿಡ್ ಇರೋದ್ರಿಂದ ಪ್ರಾವಿಟೆಡ್ ಇದೆ ಎಲ್ಲ. ನೆಕ್ಸ್ಟ್ ಇಯರ್ ಮೋಸ್ಟ್ಲಿ ಫ್ರೀಯಾಗಿ ನೋಡ್ಬೋದು. ಆಮೇಲೆ ಈ ಜಾಗದ ಇನ್ನೊಂದು ವಿಶೇಷತೆ ಏನಿದೆ ಅಂದರೆ, ಇದರ ಅಗಲ 33 ಮೀಟರ್, ಉದ್ದ 75 ಮೀಟರ್, ಯಾವುದು ಸಪೋರ್ಟಿಂಗ್ ಪಿಲ್ಲರ್ ಇಲ್ಲ ನೋಡಿ.
Okay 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 okay.
33 metre, 75 metre, no supporting pillar. ಆದರೂ ಆ ಕಾಲದಲ್ಲಿ ಲೋಹದ ಬೀಮ್ಸ್ ಎಲ್ಲ ತರಿಸಿ ಒಳಗಡೆ ಬೀಮ್ಸ್ ಎಲ್ಲ ಹಾಕ್ಸೋರೆ. ಆ ಬೀಮ್ ಎಲ್ಲ ಮೊದಲು ಇಲ್ಲೇ ಕಾಣ್ತಿತ್ತು. ಆಮೇಲೆ ರಾಜರು ಸುಂದರತೆಯನ್ನು ಹೆಚ್ಚಿಸೋಕ್ಕೋಸ್ಕರ ಆಸ್ ಬೆಸ್ಟ್ ಶೀಟ್, ಕಲ್ನಾ ಶೀಟ್ ಅಂತ ಹೇಳ್ತೀವಲ್ಲ, ಅದ್ರ ಮೇಲೆ ಪೇಂಟಿಂಗ್ ಮಾಡಿ ಇದೆಲ್ಲ ಫಿಟ್ ಮಾಡಿದ್ರು. ಸುಮಾರು 90 ವರ್ಷ ಆಯಿತು, ಹಂಗೆ ಐತೆ. ಎಲ್ಲ ರಾಮಾಯಣ, ಮಹಾಭಾರತ ಸ್ಟೋರಿ, ದಶಾವತಾರ, ರಾಶೀಸ್ ಎಲ್ಲ ಇದೆ. Pure vegetable, water vegetable colour painting. 90 ವರ್ಷ ಆಯಿತು, ಹೆಂಗೈತೆ ಹಂಗೆ ಐತೆ. ಒರಿಜಿನಲ್, ಇದು ಒಂದ್ಸತಿನೂ ರಿಪೇಂಟ್ ಮಾಡಿಲ್ಲ, ಒಂದ್ಸತಿನೂ ಟಚಪ್ ಮಾಡಿಲ್ಲ. ಒರಿಜಿನಲ್ ಹೆಂಗೈತೆ ಹಂಗೇನೆ.
ಹಾಂ ಹಾಂ
ಇಲ್ಲಿ ನೋಡಿ, ಅದು ಮೇನ್ ಎಂಟ್ರೆನ್ಸ್, ಕಿಂಗ್ ಎಂಟ್ರೆನ್ಸ್ ಅಂತ ಹೇಳ್ತೀವಿ. 6 ಎಂಟ್ರೆನ್ಸ್ ಇದೆ ಹೊರಗಡೆ. ಪಬ್ಲಿಕ್ ಮಾತ್ರ ಓನ್ಲಿ ಒಂದೇ ಎಂಟ್ರೆನ್ಸ್ ಬರಕ್ಕೆ. ಸೌತ್ ವರಹ ಎಂಟ್ರೆನ್ಸ್ ಅಂತ ಹೇಳ್ತೀವಿ, ದಕ್ಷಿಣ ದ್ವಾರ. ನೀವು ಎಂಟ್ರಿ ಅದರಲ್ಲ ಅದು ಹೋಗಕ್ಕೆ ಮತ್ತೆ ಅದೇ ಬರಕ್ಕೆ ಅದೇ ದಾರಿ. 5 ಎಂಟ್ರೆನ್ಸ್ ಎಲ್ಲ ಕ್ಲೋಸ್ ಆಗಿರುತ್ತೆ. ಅದು ಮೇನ್ ಎಂಟ್ರೆನ್ಸ್. ಇದು ಈಸ್ಟ್ ಮೇನ್ ಎಂಟ್ರೆನ್ಸ್, ಪೂರ್ವ ದ್ವಾರ ಅಂತ ಹೇಳ್ತೀವಿ. ಜಯ ಮಾರ್ತಾಂಡ ಅಂತ ಹೇಳ್ತೀವಿ. ಓನ್ಲಿ ರಾಜ ಮತ್ತು ರಾಜರ ಫ್ಯಾಮಿಲಿ ಬರೋಕ್ಕೋಸ್ಕರ ದಾರಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆ ರೀತಿ ಅರಮನೆ ಇದೆ. ಓಕೆ, ಯಾವ ಪಿಕ್ಚರಲ್ಲಿ ಸೀನ್ ಇದೆ ಅಂತ ಹೇಳ್ತೀರಾ? TV serial Sanjay Khan. ಆ ಟಿಪ್ಪು ಸುಲ್ತಾನ್ ಅವ್ರ ಸೀರಿಯಲ್ ನೋಡ್ಕೊಂಡ್ಬಿಟ್ಟು ಜನಗಳೆಲ್ಲ ಅವ್ರದ್ದು ಅಂತ ತಿಳ್ಕೊಂಡ್ಬಿಡ್ತಾರೆ.
ಹಾಂ ಹಾಂ.
ನಾರ್ತವರೆಲ್ಲ ಅವ್ರದ್ದೆಲ್ಲ ಹಿಂದೂ ರಾಜರ ಪ್ಯಾಲೇಸ್. ಎರಡನೇದು ಮೆಹಬೂಬಾ ಅಂತ, ರಾಜೇಶ್ ಖನ್ನಾ ಹೇಮಮಾಲಿಂದು ಮೆಹಬೂಬಾ ಅಂತ ಎಲ್ಲ ಸೀನ್ ಎಲ್ಲ ಇದೆ ಅದರಲ್ಲಿ.
ಓಕೆ ಓಕೆ.
ಮೂರನೇದು ನಮ್ಮ ಡಾಕ್ಟರ್ ರಾಜ್ಕುಮಾರ್ದು ಮಯೂರ ಅಂತ. ಆ 3 ಪಿಕ್ಚರ್ ಶೂಟಿಂಗ್ ಆದ್ಮೇಲೆ ಶೂಟಿಂಗ್ ಮುಗೀತು. 30 ವರ್ಷದಿಂದ ಶೂಟಿಂಗ್ ಸ್ಟಾಪ್ ಆಗಿದೆ.
ಹ್ಞೂ.
ಹೊರಗಡೆ ಮಾತ್ರ ಆಗುತ್ತೆ. ಯಾವ ಪಿಕ್ಚರ್ಗೂ ಇವಾಗ ಒಳಗಡೆ ಯಾವ ಪಿಕ್ಚರ್ಗೂ ಇವಾಗ ಬಿಡಲ್ಲ.
ಅಲೋ ಇಲ್ಲ.
ಬನ್ನಿ ಈ ಕಡೆ ಫೋಟೋ ತಗೊಳ್ಳಿ. ಇವಾಗ ಸೆಂಟ್ರಲ್ಲಿ ನಿಂತ್ಕೊಂಡು. ಸೆಂಟ್ರಲ್ ಸ್ಟ್ಯಾಚು ಪಾಲಿಶ್ ಇಲ್ಲ, ಶೇನಿಲ್ಲ, ಏನಕ್ಕಿಲ್ಲ.
ಮಾಡಿದ್ರೆ ಹಾಳಾಗುತ್ತಾ ಅಣ್ಣ?
ಹೇಳಿ ನೋಡೋಣ.
ಪಾಲಿಶ್ ಮಾಡಿದ್ರೆ ಹಾಳಾಗುತ್ತಾ ಅನ್ಸುತ್ತೆ.
ಸ್ಯಾಂಡಲ್ವುಡ್ ಸ್ಟ್ಯಾಚು, ಗಂಧದ ಮರದ ಮೂರ್ತಿಗಳು. ಬರ್ಮಾಟಿಕ್ ಪಾಲಿಶ್ ಮಾಡಿದ್ರೆ ಶೈನ್ ಬರುತ್ತೆ, ಗಂಧದ ಮರದ ಪಾಲಿಶ್ ಮಾಡಲ್ಲ,
ಇದು ಪೂರ್ತಿ ಅದೇನಾ?
ಇಲ್ಲ, ಅದು ಮಧ್ಯದ ಮಾತ್ರ.
ಸುಗಂಧ ಬರುತ್ತೆ, ನ್ಯಾಚುರಲ್ ಸ್ಮೆಲ್. ಅದಕ್ಕೋಸ್ಕರ ಎರಡು ಥರದ ಗಂಧ, ಒಂದು ವೈಟ್, ಸೆಕೆಂಡ್ ರೆಡ್. ರೆಡ್ ಗಂಧ ಅಂತ ಹೇಳ್ತೀವಿ, ರಕ್ತ ಚಂದನ ಅಂತ ಹೇಳ್ತೀವಿ.
ಹಾಂ,
ಸ್ಕಿನ್ ಮೆಡಿಸಿನ್ಗೆಲ್ಲ ಯೂಸ್ ಆಗುತ್ತೆ. ಒರಿಜಿನಾಲಿಟಿನ ಬಳಕೆ ಬಾಕಿ ಇಡೋಕ್ಕೋಸ್ಕರ ಪಾಲಿಶ್ ಮಾಡಲ್ಲ. ಅದು ಬರ್ಮಾಟಿಕ್, ಇಟಾಲಿಯನ್ ಮಾರ್ಬಲ್, ಇಂಡಿಯನ್ ಮಾರ್ಬಲ್.
ಓಕೆ.
ಅದು ಮಧ್ಯದಲ್ಲಿ ಮಾತ್ರ ಗಂಧದ ಮರದ ಮೂರ್ತಿಗಳು. 4-5 ಕೋಟಿ ರುಪೀಸ್ ಆಗ್ಬೋದು ಅಷ್ಟೇ ಆ ಸ್ಟ್ಯಾಚುಗೆ.
ಅಲ್ವಾ? ಸಾಕು, 4-5 ಕೋಟಿ ಆಗುತ್ತೆ.
ಕಲ್ಲು ಹಾಕಿ ಎಲ್ಲ ಪಾಲಿಶ್ ಮಾಡಿದ್ರು, ಪೇಂಟಿಂಗ್ ಎಲ್ಲ ಇದು. ತಾಜ್ ಮಹಲಲ್ಲಿ ಈ ಥರ ಕಲಾಕೃತಿ ಅಂತ ಹೇಳ್ತೀವಿ. ಅದು ಡ್ಯಾಮೇಜ್ ಆಗ್ತಾ ಇದೆ, ಗ್ಲಾಸ್ ಹಾಕಿದ್ದಾರೆ ಅವರು.
ಹಾಂ ಹಾಂ,
ಪೂರ್ತಿ ಸೌತ್ ಏಷ್ಯಾದಲ್ಲಿ 1902 ಅಲ್ಲಿ ನಮ್ಮ ಕೃಷ್ಣರಾಜ ಒಡೆಯರ್, ಶೇಷಾದ್ರಿ ಅಯ್ಯರ್ ಇಂಜಿನಿಯರ್, ಚಿನ್ನೆ ಇಂಜಿನಿಯರ್, ಇಲ್ಲಿಂದ 80 ಕಿಲೋಮೀಟರ್ ದೂರದಲ್ಲಿ ಶಿವನ ಸಮುದ್ರ ಇದೆಯಲ್ಲ, ಆ ಕಾಲದಲ್ಲಿ ಫಸ್ಟ್ ಹೈದರಾಬಾದ್ ಸ್ಟಾರ್ಟ್ ಮಾಡಿದ್ರು ಪೂರ್ತಿ ಇಂಡಿಯಾದಲ್ಲಿ.
ಹೌದು. ಹ್ಞೂ.
1905 ಮತ್ತು 6 ಅಲ್ಲಿ ಬ್ಯಾಂಗ್ಳೂರಲ್ಲಿ ರೋಡ್ ಲ್ಯಾಂಪ್ಸ್ ಹಾಕಿದ್ರು. 1908 ಮತ್ತು 10ಕ್ಕೆ ಮೈಸೂರಿಗೆ ವಿದ್ಯುತ್ ಶಕ್ತಿ ಮತ್ತು 1912 ಅಲ್ಲಿ ಅರಮನೆ ಕಂಪ್ಲೀಟ್ ಆಯಿತು. ಅದಾದ್ಮೇಲೆ ನೋಡಿ ಫಸ್ಟ್ ಕನ್ಸೀಲ್ಡ್ ವೈರಿಂಗ್, ಆ ಕಾಲದ ಕನ್ಸೀಲ್ಡ್ ವೈರ್, ಒಳಗಡೆಯಿಂದ ಮಾಡಿ ಅಂತ ವೈರಿಂಗ್ ಈಗಲೂ ಸ್ಟಿಲ್ ವರ್ಕಿಂಗ್ ಕಂಡೀಷನ್. ಆ ಕಾಲದ ಲಿಫ್ಟ್, ಲಂಡನ್ ಲಿಫ್ಟ್, ಇದು ಸ್ಟಿಲ್ ವರ್ಕಿಂಗ್ ಕಂಡೀಷನ್ ಆಗ್ತದೆ.
ಹಾಂ ಹಾಂ
ಯಾವುದೋ ಹಳೆ ಮನೆ ನೋಡಿ, ಅರಮನೆಯಲ್ಲಿ ಮೇಲ್ಗಡೆ ಬಂದ ಮರ ಪೈಪ್ ಹಾಕಿ ವೈರಿಂಗ್ ಮಾಡಿರ್ತಾರೆ. ಆ ಕಾಲದಲ್ಲಿ ಕನ್ಸೀಲ್ಡ್ ವೈರಿಂಗ್ ಎಲ್ಲೂ ನೋಡ್ತಾ ಇದೆ.
ಹಾಂ.
ಆ ಕಾಲದ ಲಂಡನ್ ಲಿಫ್ಟ್ ಇದು ಸ್ಟಿಲ್ ವರ್ಕಿಂಗ್ ಕಂಡೀಷನ್. ಹೊರಗಡೆ ನಾನು ನಿಮಗೆ ಮಾಡಲ್ ಹಿಂದೂ ಇಸ್ಲಾಮಿಕ್ ಸ್ಟೈಲಲ್ಲಿ ಅರಮನೆ ನಾನು ತೋರಿಸಿದೆ. ಇಲ್ಲಿ ನಿಮಗೆ ಕ್ರಿಶ್ಚಿಯನ್ ಸ್ಟೈಲ್ ಬಾಗಿಲು ಕಾಣ್ತಾ ಇದೆ.
ಹ್ಞೂ.
ಅದ್ರ ಹೊರಗಡೆ ಚರ್ಚಿಲ್ಲ ಫ್ಯಾಮಿಲಿ ಪರ್ಸನಲ್ ಗಣಪತಿ ಟೆಂಪಲ್ ಇದೆ, ರಾಜರ personal temple, public not allowed.
Okay okay
ಇದರಲ್ಲೊಂದು ವಿಶೇಷತೆ ಏನಿದೆ ಅಂತ ಹೇಳಿದ್ರೆ ನೋಡಿ, white one is the Chinese design, yellow one is a Muslim Mughal, Christian door, ಒಳಗಡೆ ಹಿಂದೂ ಗಣಪತಿ ಟೆಂಪಲ್. ಎಲ್ಲ ಧರ್ಮದವ್ರ ಜೊತೆ ನಾನು ಇದ್ದೀನಿ ಅಂತ ರಾಜರ ಸಿಂಬಲ್.
okay
ಎಲ್ಲರ ಜೊತೆ ನಾನು ರಾಜ, ಎಲ್ಲರ ಜೊತೆ ನಾನು ಒಂದೇ ಅಂತ.
okay okay okay.
Same ಆನೆ ದಂತದ ಬಾಗಿಲು ಇಲ್ಲಿ ನೋಡಿ, ಎಲ್ಲ ಪೂರ ಐವರಿ ಡೋರ್ ಇದು. ಆನೆ ದಂತನ ಕಟ್ ಮಾಡಿ ಫಿಟ್ ಮಾಡಿ ಮಾಡಿರೋದು. ಒಂದು 12 to 15 crore rupees ಆಗ್ಬೋದು ಈ ಬಾಗಿಲಿಗೆ, ಜಾಸ್ತಿ ಏನಾಗಲ್ಲ.
Full ಆನೆ ದಂತದಲ್ಲೇ ಆಗಿರೋದು ಇದು.
ಎಷ್ಟು?
12 to 15 crore rupees ಆಗ್ಬೋದು.
ಓಹೋ.
ನೋಡ್ಬೋದು, ತಗೊಳಕ್ಕಾಗಲ್ಲ. ಬನ್ನಿ ಮೇಡಮ್.
ಹಾಂ ಹಾಂ.
ಜನಗಳೆಲ್ಲ ಮುಟ್ಟಿ ಇವಾಗ ಹಾಳು ಮಾಡ್ತಾರೆ ಅಂತ ಗ್ಲಾಸ್ ಹಾಕಿದ್ದಾರೆ.
Glass fitting sir, right right.
ನೋಡಿ, ಈ ಕಡೆ ಬಂದು ನೋಡಿ, ಎಲ್ಲ ಇದು ಐವರಿ ವರ್ಕ್ ಇದು. White is ivory, red is rosewood. ಎಲ್ಲ ಐವರಿ ಕಾರ್ವಿಂಗ್ ಇದೆ, ಬ್ಯೂಟಿಫುಲ್ ಕಾರ್ವಿಂಗ್. ಮೇಲ್ಗಡೆ ನೋಡಿ, ನೋಡ್ತಾ ನೋಡ್ತಾ ಹಿಂದ್ಗಡೆ ನೋಡಿ, ಬ್ಯೂಟಿಫುಲ್ ಲೊಕೇಶನ್. ಹಿಂಗೆ ನೋಡ್ತಾ ಈ ಕಡೆ ನೋಡಿ, ಬ್ಯೂಟಿಫುಲ್ ಕಾರ್ವಿಂಗ್ ನಿಮ್ಮಿಂದ ಹಿಂದ್ಗಡೆ ಕಾಣ್ತಾ ಇದೆ. ನಾವು ಅರಮನೆ ಮೂರನೇ ಸುಂದರವಾದ ಸ್ಥಳಕ್ಕೆ ಅಂತೀವಿ, ದಿವಾನೆ ಖಾಸ್ ಅಂತೀವಿ, ಅಂಬಾ ವಿಲಾಸ ಅಂತೀವಿ. ವಿಶೇಷ ವ್ಯಕ್ತಿಗಳ ಜೊತೆ ವಿಶೇಷ ಕಾರ್ಯಕ್ರಮಗಳನ್ನು ನಿರ್ಧಾರ ಮಾಡೋಕ್ಕೋಸ್ಕರ ಯೂಸ್ ಆಗೋದು ಯಾವುದಕ್ಕೆ? ಅಂಬಾ ವಿಲಾಸ, ದಿವಾನೆ ಖಾಸ್, ಮಂತ್ರಿಮಂಡಲ ಅಂತ ಹೇಳ್ತೀವಿ, ಕ್ಯಾಬಿನೆಟ್.
ಹಾಂ, ಓಕೆ.
ಇದು ಸುಮಾರು ಇದೆಲ್ಲ ಪಿಲ್ಲರ್ 32 ಸ್ಟೀಲ್ ಪಿಲ್ಲರ್ ಇದೆ, ಎಲ್ಲ ಲಿಕ್ವಿಡ್ ಗೋಲ್ಡ್ ಇದು. Last 4 years, 3 years back government maintain ಮಾಡ್ತು. 4 years back 40 lakh rupees ಖರ್ಚಾಯಿತು. ಜನಗಳೆಲ್ಲ ಒಳಗಡೆ ಹೋಗಿ ಈ ಥರ ಡ್ಯಾಮೇಜ್ ಮಾಡಿದ್ರು ಅಂತ ಒಳಗಡೆ ಯಾರಿಗೂ ಬಿಡ್ತಾ ಇಲ್ಲ ಇವಾಗ.
ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಮೇಲ್ಗಡೆ ಬರ್ಮಾಟಿ ಬ್ಯೂಟಿಫುಲ್ ಹ್ಯಾಂಡ್ ಕಾರ್ವಿಂಗ್. ಇಂಥ ಕಲಾಕೃತಿ ನಮ್ಮ ದೇಶದಲ್ಲಿ ಎಲ್ಲ ನೋಡ್ತೀವಿ. ಇವಾಗ ಬರ್ತಾ ಇದೆ ಮಿಷಿನ್ ವರ್ಕ್, ಆ ಕಾಲದ ಹ್ಯಾಂಡ್ ವರ್ಕ್, ಒಂದೊಂದೇ ಮರದಲ್ಲಿ ಮಾಡಿರೋ ಕೆತ್ತನೆ.
ಹೌದು.
ಸೆಂಟ್ರಲ್ ಹೋಗೋ ಬನ್ನಿ.
ಅದು ಸಿಂಹಾಸನ ಅಲ್ವಾ?
ಅರಮನೆ ಮೂರನೇ ಸ್ಥಳದ ಅತಿ ಸುಂದರ ಮೂರನೇ ಸ್ಥಳ ಸೆಂಟರ್ ಪಾಯಿಂಟಲ್ಲಿ ನಾವು ನಿಂತಿದ್ದೀವಿ, ದಿವಾನೆ ಖಾಸಲ್ಲಿ, ಅಂಬವಿಲಾಸದಲ್ಲಿ. ನೋಡಿ, ಹಿಂದ್ಗಡೆ ನಿಮ್ಗೆ ಕಾಣ್ತಾ ಇದೆ 280 ಕಿಲೋ ಚಿನ್ನ ಸಿಂಹಾಸನ ಅಲ್ಲಿ ಇಟ್ಟಿದ್ದಾರೆ. ನಾಳೆ ಅಥವಾ ನಾಳೆದ್ದು ಅದನ್ನು ಓಪನ್ ಮಾಡ್ಬೋದು. ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ನೋಡೋಕೆ, ಪಬ್ಲಿಕ್ ನೋಡೋಕ್ಕೋಸ್ಕರ. ಇವಾಗ ನೋಡೋಕ್ಕಾಗಲ್ಲ. ರಾಜ್ಯ ಕಾಲದಲ್ಲಿ ಪೂರ್ತಿ ವರ್ಷ ಅಲ್ಲೇ ಇರ್ತಿದ್ರು. ರಾಜರಲ್ಲಿ ಕೂತ್ಕೊಂಡು ರೈಟ್ ಲೆಫ್ಟ್ ಸೈಡ್ ದರ್ಬಾರಿಸ್ ಕೂತ್ಕೊಂಡು ಎಲ್ಲ ರಾಜರ ದರ್ಬಾರ್ ಇರ್ತಿತ್ತು ಇಲ್ಲಿ ಕಾನ್ಫರೆನ್ಸ್. ಇವಾಗ ಎಲ್ಲ ಗೌರ್ಮೆಂಟ್ ಟೇಕ್ ಓವರ್ ಮಾಡಿದ್ಮೇಲೆ ಎಲ್ಲ ರಾಜರೆಲ್ಲ ಪವರ್ ಕ್ಲೋಸ್ ಆಯಿತು, ಎಲ್ಲ ಸ್ಟಾಪ್ ಆಯಿತು. ದಸರಾದಲ್ಲಿ ಮಾತ್ರ ಥ್ರೋನ್ ಮಾಡಿ ಓಪನ್ ಮಾಡಿ ಈ ರೀತಿ ತೋರಿಸ್ತಾರೆ. ಮೇಲ್ಗಡೆ ಬ್ಯೂಟಿಫುಲ್ ಬೆಲ್ಜಿಯಂನ ಸ್ಟೇನ್ ಗ್ಲಾಸ್ ಇದೆ, ಪಬ್ಲಿಕ್ ನೋಡೋಕ್ಕೋಸ್ಕರ ಇದೆ. ದಿವಾನೆ ಖಾಸ್ ಅಂಬಾವಿಲಾಸ ಅಂತ ಹೇಳ್ತಾರೆ. ಬೆಳ್ಳಿ ಬಾಗಿಲು ಕಾಣ್ತಾ ಇದೆ ನಿಮ್ಮ ಮುಂದೆ.
ಹೌದು.
ಮೇಲ್ಗಡೆ ಬೆಳ್ಳಿ, ಮರಗಡೆ ಮರ ಇದೆ, ಮೇಲ್ಗಡೆ ಬೆಳ್ಳಿ ಪ್ಲೇಟಿಂಗ್ ಇದೆ. 5-6 ವರ್ಷಕ್ಕೊಮ್ಮೆ ಪಾಲಿಶ್ ಮಾಡ್ತಾರೆ. ಲಾಸ್ಟ್ 5 ಇಯರ್ಸ್ ಆದಮೇಲೆ ಲಾಸ್ಟ್ 2 ವೀಕ್ಸ್ ಬ್ಯಾಕ್ ಇದನ್ನು ಪಾಲಿಶ್ ಮಾಡಿದ್ರು. ಸ್ವಲ್ಪ ಲೈಟ್ ಲೈಟಾಗಿ ಮಿಸ್ತಾ ಇದೆ. ಒರಿಜಿನಲ್ ಬೆಳ್ಳಿ ಕಪ್ಪಗಾಗುತ್ತೆ. ಮೇಲ್ಗಡೆ ಚಾಮುಂಡೇಶ್ವರಿ, ಮಧ್ಯದಲ್ಲಿ ಲಕ್ಷ್ಮೀ ವಿಷ್ಣುವಿನ ದಶಾವತಾರ ಇದೆ ಇದರಲ್ಲಿ. ಓಕೆ, ಇದು ನೋಡಿ, ಹಿಂದ್ಗಡೆ ಇದೆ ಸಣ್ಣ ಸಣ್ಣ 5 ಬಾಗಿಲು ಕಾಣ್ತಾ ಇದೆ. ಈ ಕಡೆ ಬನ್ನಿ. ಇದು ಹಳೆ ಅರಮನೆ ಸುಟ್ಟಾಯ್ತು ಅಂತ ನಾನು ಹೇಳಿದಲ್ಲ ನಿಮಗೆ, ಅದು 5 ಬಾಗಿಲು ಉಳ್ಕೊಂಡ್ಬಿಟ್ಟಿತ್ತು. ರಾಜರು ಜ್ಞಾಪಕಕ್ಕೋಸ್ಕರ ಹಂಗೆ ಇಟ್ಕೊಂಡಿದ್ರು. ಆ 3 ಗೋಡೆ ಹಾಕಿದ್ದಾರೆ, 2 ರೂಮ್ ಹಾಕಿದ್ದಾರೆ, 2 ಮರದ್ದು, 2 ಬೆಳ್ಳಿದು 1 ಮರದ್ದು. ಹಳೆ ಅರಮನೆ ಬಾಗಿಲುಗಳು ಜ್ಞಾಪನಕ್ಕೋಸ್ಕರ ಮಾತ್ರ. ಆ ಕಾಲದಲ್ಲಿ ಪೂರ್ತಿ ಅರಮನೆ ಖರ್ಚು ಅಲ್ಲಿ 42 ಲ್ಯಾಕ್ ರುಪೀಸ್ ಮಾತ್ರ ಆಗಿತ್ತು. ಈ ಕಾಲದಲ್ಲಿ ನಿಮಗೆ 42 ಲ್ಯಾಕ್ ರುಪೀಸ್ಗೆ ಒಂದು ಬೆಳ್ಳಿ ಬಾಗಿಲು. ಇದು ನೋಡಿ, ಇದಕ್ಕೆ ಇದು ಕೇರಳದವ್ರು ಗಿಫ್ಟ್ ಆಗಿ ಕೊಟ್ಟಿದ್ರು. ಕಂಚಿದು, ಬ್ರಾನ್ಸ್ ಇದು, ಗೋಲ್ಡ್ ಪಾಲಿಶ್ ಹಾಕಿದ್ದಾರೆ. ಪ್ರತಿ ವರ್ಷ ದಸರಾದಲ್ಲಿ ಆನೆಗಳಿಗೆ ಡೆಕೋರೇಷನ್ ಅಲ್ಲಿ ಯೂಸ್ ಮಾಡ್ತಾರೆ. ಒರಿಜಿನಲ್ ಇದು, ಗೌರ್ಮೆಂಟ್ ಮೇಂಟೈನ್ ಮಾಡುತ್ತೆ, ಈಗಲೂ ಯೂಸ್ ಆಗುತ್ತೆ. ನಮ್ಮ ಮೈಸೂರಿನ ಒಳಗಡೆ ಹೊರಗಡೆ ಮತ್ತು ಇಂಪಾರ್ಟೆಂಟ್ ರಾಜರ ಇತಿಹಾಸ ಮತ್ತು ಮೈಸೂರಿನ ಇಂಪಾರ್ಟೆಂಟ್ ಟೂರಿಸ್ಟ್ ಪ್ಲೇಸಸ್, ಕರ್ನಾಟಕದ ಪೂರ್ತಿ tourist places information, photos, videos, books information available ಈ ಕಡೆ ಇದೆ ನಿಮ್ಮ ಹತ್ರ. ಹೊರಗಡೆ ಸಿಗಲ್ಲ ಇದು, ಪ್ಯಾಲೇಸಿಂದ ಇದು ಸೇಲಿಂಗ್ ಇದು. ನಿಮ್ಗೆ ಇಷ್ಟ ಇದು ಮೆಮೊರಿಗೋಸ್ಕರ ಯಾರು ತಗೋಬೇಕು ಅಂತ ಹೇಳಿದ್ರೆ, ಯಾರು ಕೊಡಬೇಕು ತಗೋಬೇಕು ಅಂತ ಹೇಳಿದ್ರೆ ತಗೋಬೋದು. HD photos ಎಲ್ಲ ಇದೆ ಇದರಲ್ಲಿ.